ನಮ್ಮ ಬಾಡಿಗೆ ಏನೇ ಹೋದ್ರೂ ಫಸ್ಟು ಮೂಗಿಂದ ಹೋಗ್ಬೇಕಿಲ್ಲ ಬಾಯಿಂದನೇ ಹೋಗ್ಬೇಕು.
ಹ್ಮ್.
There is no other entry point.
hmm hmm.
ನೀವು ಯಾರು ಫಸ್ಟ್ ನೀವು ಮೀಟ್ ಮಾಡಿದ ತಕ್ಷಣವೇ ಅವರು ಫಸ್ಟ್ ಅಡ್ಮೈರ್ ಮಾಡೋದೇ ಅವ್ರದ್ದು ಸ್ಮೈಲ್. ಅದು ಚೆನ್ನಾಗಿದೆ ಅಂದರೆ ನೀವು ನೆಕ್ಸ್ಟ್ ಮಾತಾಡೋಕ್ಕೆ ತುಂಬ ಖುಷಿ ಆಗುತ್ತೆ.
ಹ್ಮ್ ಹ್ಮ್. ಒಂದು ಫಸ್ಟ್ ಇಂಪ್ರೆಷನ್ ಆಗಿರುತ್ತೆ ಅವರಿಗೆ.
ಫಸ್ಟ್ ಇಂಪ್ರೆಷನ್.
ಹೌದು.
ಅದು ಬಿಡಿ, ನಿಮಗೆ ಒಳ್ಳೆ ಸ್ಮೈಲು, ಒಳ್ಳೆ ಬ್ಯಾಡ್ ಬ್ರೆತ್ ಎಲ್ಲ ಏನಿಲ್ಲ ಅಂದರೆ ನಿಮಗೆ confidence of speaking and the way you approach people and all is next level.
ಹೌದು.
ನಿಮ್ಮ ಕಾನ್ಫಿಡೆನ್ಸ್, ಸೆಲ್ಫ್ ಕಾನ್ಫಿಡೆನ್ಸನ್ನೇ ತುಂಬ ಹೈ ಆಗಿಬಿಡುತ್ತೆ.
ಓರಲ್ ಹೈಜೀನ್ ಅನ್ನ ಮೇಂಟೈನ್ ಮಾಡೋದಕ್ಕೆ ನಮ್ಮ ಡೈಲಿ ಹ್ಯಾಬಿಟ್ಸ್ ಎಷ್ಟು ಮುಖ್ಯ ಆಗುತ್ತೆ?
Five golden rules to maintain oral hygiene ಅಂತ ಒಂದು ಇದೆ.
Okay.
So first brushing twice, ಬೆಳಗ್ಗೆ ಮತ್ತು ರಾತ್ರಿ ಹಲ್ಲು ಉಜ್ಲೇಬೇಕು. ಬ್ರಷ್ ಬಾಕ್ಸ್ ಮೇಲೆ ಹಾರ್ಡ್, ಮೀಡಿಯಮ್, ಸಾಫ್ಟ್ ಅಂತ ಬರ್ದಿರ್ತಾರೆ. ಆವಾಗ್ಲೂ ಸಾಫ್ಟ್ ಬ್ರಷ್ನೇ ಯೂಸ್ ಮಾಡಬೇಕು. ನಾವೇನು ಸ್ಕ್ರೇಪ್ ಮಾಡಿ ತೆಗಿಯೋಕ್ಕೆ ಆಗೋದಿಲ್ಲ ಹಲ್ಲಲ್ಲಿ. ನೀವು ಆ ಥರ ಏನಾದ್ರು ಸ್ಟೇನ್ ಇರೋದು ತೆಗ್ಸ್ಕೋಬೇಕಂದ್ರೆ ಕ್ಲಿನಿಕ್ಕಿಗೆ ಹೋದ್ರೇ ಅದು ಕ್ಲೀನ್ ಮಾಡಿಸ್ಕೊಳಕ್ಕಾಗೋದು. ಜೋರಾಗಿ ಬ್ರಷ್ ಮಾಡೋದ್ರಿಂದ ಹಲ್ಲಿನ ಸಮಸ್ಯೆ ಜಾಸ್ತಿ ಆಗೋ ಕಾಮನ್ ಪ್ರಾಬ್ಲಮ್ ಇವಾಗ. ಹಲ್ಲಿನ ಮೇಲ್ಗಡೆ ಗ್ರೂವ್ಸ್ ಅಂತ ಹೇಳ್ತೀವಿ ನಾವು. ಆ ಗ್ರೂವ್ಸ್ ಇರೋದ್ರಿಂದ ಅಲ್ಲಿ ಮೇಂಟೈನ್ ಆಗೋದಿಲ್ಲ. ನೀವು ಏನೇ ಬ್ರಷ್ ಮಾಡಿದ್ರು ಆ ಜಾಗದಲ್ಲಿ ಹೂ ಊಟ ಹೋಗಿ ಕೂತ್ಕೊಂಡು ಬ್ರಷ್ ಮಾಡಿದ್ರು ಹೋಗೋದಿಲ್ಲ. ಸೊ ಅಂಥ ಜಾಗದಲ್ಲಿ ಏನು ವಿತ್ ಟೈಮ್ ಆ ಜಾಗದಲ್ಲಿ ಇದು ಉಳ್ಕಲಾಗಿ ಆಗಿ ಹಲ್ಲು ತಿನ್ಕೊಂಡು ಹೋಗಿ ಹಲ್ಲು ಡಿಕೆ ಡೀಪಾಗಿ ಒಳಗಡೆ ನರಕ್ಕೆ ಟಚ್ ಆದಾಗ ನೋವು ಶುರು ಆಗುತ್ತೆ. ಆವಾಗ ನೀವು ರೂಟ್ ಕೆನಾಲ್ ಮಾಡಿಸ್ಲೇಬೇಕಾಗತ್ತೆ. ಹಲ್ಲನ್ನ alignment very important to maintain oral hygiene.
ಹ್ಮ್ ಹ್ಮ್.
ಹಲ್ಲನ್ನ ಪೊಸಿಷನ್ ಅಲೈನ್ಮೆಂಟ್ ಕರೆಕ್ಟಾಗಿದ್ದರೆ ನಾವು ಬ್ರಷ್ ಮಾಡಿದ್ರು ಎಲ್ಲ ಕಡೆ ಹೋಗುತ್ತೆ, ಎಲ್ಲ ಕಡೆ ಕ್ಲೀನ್ ಆಗುತ್ತೆ.
ಓಕೆ.
ಅಕಸ್ಮಾತ್ ಅಲ್ಲಿ ಕ್ರೌಡಿಂಗ್ ಇದ್ದರೆ ಆಬ್ವಿಯಸ್ಲಿ ಅಲ್ಲಿ ಕ್ಲೀನ್ ಮಾಡೋಕ್ಕೆ ಬರಲ್ಲ, ಪಾಚಿ ಕಟ್ಕೊಳ್ಳುತ್ತೆ, ಇವೆಂಚುಲಿ ಉಳ್ಕಲ್ಲಾಗೋದು ಅದೆಲ್ಲ ಆಗುತ್ತೆ. ಪರ್ಮನೆಂಟ್ ಟೀತ್ ಬಂದಾಗ that is at the age of eleven to fourteen is most ideal for correcting the alignment of the teeth.
hmm hmm. Hmm hmm hmm.
So ಅದು ಅಲೈನ್ಮೆಂಟ್ ಮಾಡಿ ನೆಕ್ಸ್ಟ್ ಮೇಂಟೈನ್ ಮಾಡ್ತಾಯಿದ್ರೆ I don't see any more dental problems ಅಚ್ಚ.
ಓಕೆ. Okay.
ಹಲ್ಲು ಚಾಕ್ಲೇಟ್ ತಿನ್ನೋದ್ರಿಂದ ಹುಳ್ಕಲ್ಲಾಗೋದಿಲ್ಲ, ಚಾಕ್ಲೇಟ್ ತಿಂದ ಮೇಲೆ ಬ್ರಷ್ ಮಾಡದೇ ಇದ್ದರೆ ಹುಳ್ಕಲ್ಲಾಗುತ್ತೆ. ಓಕೆ, ಇವಾಗ ಕೆಲವೊಂದು ಸಿಸ್ಟಮಿಕ್ ಕಂಡೀಷನ್ಸ್ ಲೈಕ್ ಡಯಾಬಿಟಿಸ್ ಇರ್ಬೋದು.
ಹ್ಮ್. ಹ್ಮ್.
ಸೊ ಅಂಥ ಕಂಡೀಷನಲ್ಲಿ ಅವ್ರಿಗಾಗಲೇ ಅವ್ರ ಬಾಡಿನಲ್ಲಿ ಅಮೋನಿಯಾ ಕಂಟೆಂಟ್ ಜಾಸ್ತಿ ಇರುತ್ತೆ, ಅದರಿಂದನೇ ವಾಸನೆ ಬಾಯಿ ಜಾಸ್ತಿ ವಾಸನೆ ಬರೋದು ಜಾಸ್ತಿ.
ಇನ್ನು ಇವಾಗ ಮಾರ್ಕೆಟ್ ಅಲ್ಲಿ ನೋಡೋದಾದ್ರೆ ಬೇರೆ ಬೇರೆ ತರದ್ದು ಟೂತ್ ಪೇಸ್ಟ್ ಬಂದಿರುತ್ತೆ. ಅಂದ್ರೆ ಇದ್ದಿಲಿನಿಂದ ಮಾಡಿರುವಂತ ಟೂತ್ ಪೇಸ್ಟ್ ಆಗಿರ್ಬೋದು ಅಥವಾ ಹರ್ಬಲ್ ಟೂತ್ ಪೇಸ್ಟ್ ಅಂತ. ಅಂದ್ರೆ ನಾವು ಪ್ರಾಡಕ್ಟ್ ನೇಮ್ ಅನ್ನ ಹೇಳೋದಿಲ್ಲ. ಅವೆಲ್ಲ ನಿಜವಾಗಿಯೂ ಕೂಡ ಹಲ್ಲಿನ ಆರೋಗ್ಯವನ್ನ ಇಂಪ್ರೂವ್ ಮಾಡುತ್ತಾ ಅಂತ?
ಇನ್ನೊಂದು ಅನ್ಕೊಂತಾರೆ, ಮಿಲ್ಕ್ ಟೀತ್ ಹೆಂಗಿದ್ರು ಬಿದ್ದೋಗತ್ತಲ್ಲ, ಹಲ್ಲಲ್ಲೂ ಬಿದ್ದೋಗತ್ತೆ, ಅದಕ್ಕೇನಕ್ಕೆ ಟ್ರೀಟ್ಮೆಂಟ್ ಮಾಡಿಸ್ಬೇಕು, ಪರ್ಮನೆಂಟಲ್ಲಿ ಸ್ಟ್ರಾಂಗ್ ಆಗಿ ಬರುತ್ತಲ್ಲ ಅಂತಂದರೆ, ಇವಾಗ ನಮಗೆ ಈ ಮಿಲ್ಕ್ ಟೀತ್ಗೆ ಇನ್ಫೆಕ್ಷನ್ ಆಗಿದ್ರೆ ಅದು ರೂಟ್ ಟಿಪ್ಗೆ ಹೋಗುತ್ತೆ.
ಹ್ಮ್.
ಆ ರೂಟ್ ಟಿಪ್ಗೆ ಹೋದ್ಮೇಲೆ ಅದ್ರ ಕೆಳಗಡೆ ನಮ್ಮ ಪರ್ಮನೆಂಟ್ ಟೀತ್ ಡೆವಲಪ್ ಆಗ್ತಾ ಇರುತ್ತೆ.
ಹ್ಮ್. ಹ್ಮ್.
ಅಕಸ್ಮಾತ್ ಇದು ಏನಾದ್ರು ಇನ್ಫೆಕ್ಷನ್ ನಾವು ಕರೆಕ್ಟ್ ಮಾಡಿಲ್ಲ ಅಂದರೆ ಆಮೇಲೆ ನಮ್ಮ ಪರ್ಮನೆಂಟ್ ಟೀತ್ಗೆ ಎಫೆಕ್ಟ್ ಆಗುತ್ತೆ ಅದು.
Okay.
So it is very important to maintain hygiene of milk teeth also. ಸರಿಗೆ ನಿದ್ದೆ ಮಾಡಿಲ್ಲ, ಊಟ ಟೈಮಿಗೆ ಮಾಡಿಲ್ಲ, ಹಾರ್ಮೋನಲ್ ಚೇಂಜಸ್ ಆದಾಗ ಏನಾಗುತ್ತೆ, ಬಾಯಲ್ಲಿ ಹುಣ್ಣಾಗೋಕ್ಕೆ ಶುರು ಆಗ್ಬಿಡುತ್ತೆ.
ಹ್ಮ್.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ vijaya karnataka, ನಾನು ರಕ್ಷಾ ಕೋಟ್ಯಾನ್. ನಮ್ಮ ದೇಹದ ಬೇರೆ ಬೇರೆ ಅಂಗಗಳ ಬಗ್ಗೆ ನಾವು ಯೋಚನೆ ಮಾಡ್ತೀವಿ ಅಂಡ್ ಏನಾದ್ರೂ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರು ಕೂಡ ಅದ್ರ ಬಗ್ಗೆ ವರಿ ಮಾಡ್ತೀವಿ. ಅದರ ಜೊತೆಗೆ ನಮ್ಮ Oral Health ಅನ್ನ ಕೂಡ ನಾವು ನೋಡ್ಕೊಳ್ಳುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಿದ್ರೆ ನಮ್ಮ ಬಾಯಿಯ ಆರೋಗ್ಯವನ್ನ ನೋಡ್ಕೊಳ್ಳುವಂಥದ್ದು ಯಾಕೆ ಅಷ್ಟು ಮುಖ್ಯ ಆಗುತ್ತೆ? ಇದು ಬೇರೆ ಏನಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಸೂಚನೆಯನ್ನು ಕೊಡುತ್ತಾ? ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ Doctor Arjun Rajan, M D S, prosthodontist, implantologist and laser specialist, Dentic Dental Clinic, Kanakapura Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much.
Doctor, ನಮ್ಮ Oral Health ಅನ್ನ ನೋಡ್ಕೊಳ್ಳುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಸೊ ಬಾಯಿಯ ಆರೋಗ್ಯವನ್ನ ನೋಡಿಕೊಳ್ಳುವಂಥದ್ದು ಯಾಕೆ ಅಷ್ಟು ಮುಖ್ಯ ಆಗುತ್ತೆ? ನಾವು ಬೇರೆಲ್ಲ ಅಂಗಗಳ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತೀವಿ, ಕಣ್ಣಲ್ಲಿ ಒಂಚೂರು ಕಸ ಬಿದ್ರೂ ವರಿ ಮಾಡ್ತೀವಿ, ಆದ್ರೆ ಬಾಯಿಯ ಆರೋಗ್ಯದ ಬಗ್ಗೆ ಕೆಲವರು ಅಷ್ಟಾಗಿ ಯೋಚನೆ ಮಾಡೋದಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಯೂಶಲಿ ಏನಕ್ಕೆ ಜನ Oral Health ಅಂತಂದರೆ ಬೇಸಿಕ್ಲಿ ಬಾಯನ್ನು ಕ್ಲೀನ್, ಬಾಯಲ್ಲಿರೋ ಗಲೀಜನ್ನೆಲ್ಲ ತೆಕ್ಕೊಳ್ಳೋವಂಥದ್ದು oral health.
ಹ್ಮ್.
Oral hygiene maintenance ಅಂತಂದರೆ ಹಾಗೆ. Oral Health ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, ಎಷ್ಟೊಂದು ಸಿಸ್ಟಮಿಕ್ ಪ್ರಾಬ್ಲಮ್ಸ್ ಇರೋದು ಫಸ್ಟು ಬಾಯಿನಲ್ಲೇ ಅದ್ರದ್ದು ಕ್ಲಿನಿಕಲ್ ಸೈನ್ಸು ಸಿಮ್ಟಮ್ಸು ತೋರಿಸುತ್ತೆ. ಸೊ ಅದಕ್ಕೆ oral hygiene maintenance, regular checkup ಎಲ್ಲ ಮಾಡಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್.
ಸೊ ನೀವು ಓರಲ್ ಎಷ್ಟೊಂದು ಜನ ಏನಕ್ಕೆ ಇಂಪಾರ್ಟೆನ್ಸ್ ಕೊಡಲ್ಲ ಅಂತ ಅಂತಂದರೆ, ಫಸ್ಟ್ ಆಫ್ ಆಲ್ ಎಲ್ರಿಗೂ ಹೆದರಿಕೆ.
ಹ್ಮ್.
ಅದು ಹೋಗಿ ತೋರಿಸ್ಕೊಂಡ್ರೆ ಅವ್ರು ಏನಾರು ಮಾಡಿದ್ರೆ, ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೋದು ನೋವು, ಆ ಹೆದರಿಕೆಯಿಂದನೇ ಎಷ್ಟೊಂದು ಜನ ಹಿಂದೆ ಹಿಂಜರಿತಾರೆ.
ಹೌದು. ಹ್ಮ್ ಹ್ಮ್. ಹಿಂಜರಿತಾರೆ, ಹೌದು.
ಅವ್ರಿಗೆ ನಿದ್ದೆ ಬರ್ತಾ ಇಲ್ಲ, ಕೂರಕ್ಕಾಗ್ತಾ ಇಲ್ಲ, ಆ ಥರ ನೋವು ಆಗೋ ತನಕನೇ ninety percent of the patients dental ಕ್ಲಿನಿಕ್ಕಿಗೆ ಹೋಗೋದು.
ಹ್ಮ್ ಹ್ಮ್.
ಸುಮ್ಮನೆ ಹೋಗಿ ಚೆಕಪ್ ಮಾಡ್ಸೋಣ ಅನ್ನೋದೆಲ್ಲ ತುಂಬ ಕಮ್ಮಿ ಜನ ಬರೋದು.
ಹ್ಮ್. ತೀರಾ ಹಲ್ನೋವು ಆಯ್ತು ಅಂದಾಗಷ್ಟೇ ಹೋಗ್ತಾರೆ, ಅದು ಬಿಟ್ರೆ ಬೇರೆ ಯಾವ ಕಾರಣಕ್ಕೂ ಅಷ್ಟಾಗಿ ಹೋಗೋದಿಲ್ಲ.
ಹೌದು, ಯಾವುದಕ್ಕೂ ಬರೋದಿಲ್ಲ ಬರೋದಿಲ್ಲ. ಯಾಕಂದರೆ ಎಲ್ಲರಿಗೂ ಹೆದರಿಕೆ, ಅಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಬೇಕಾದ್ರೆ ನೋವು ಆಗ್ಬಿಡುತ್ತೆ ಅಂತ ಫೋರ್ಕಾಸ್ಟ್ ಮಾಡ್ಕೊಂಡು ಅವರೇನೆ ಹೆದರ್ಕೊಂಡು ಬರೋದಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
So that's the main reason why people ignore oral hygiene.
ಹ್ಮ್.
ಅಂದರೆ ನಿಮಗೆ ಕೇಳ್ದಂಗೆ ಸಿಸ್ಟಮಿಕ್ ಸೈನ್ಸ್ ಎಷ್ಟೊಂದು ಬಾಯಿನಲ್ಲೇ ಫಸ್ಟು ತೋರ್ಸುತ್ತೆ.
ಹ್ಮ್.
ಸೊ ಹಾಗಾಗಿ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಳ್ಳೋದು, ಇಲ್ಲ ಏನಾರು ಅವ್ರಿಗೆ ಏನಾರು ಡಿಫ್ರೆಂಟ್ ಫೀಲಿಂಗ್ ಆಗಿದ ತಕ್ಷಣ ಫಸ್ಟ್ ಚೆಕಪ್ ಮಾಡಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್.
ಓಕೆ, ಈಗ ಬಾಯಿಯ ಆರೋಗ್ಯ ನಮ್ಮ ಇಡೀ ದೇಹದ ಆರೋಗ್ಯಕ್ಕೆ ಹೇಗೆ ಕನೆಕ್ಟ್ ಆಗಿರುತ್ತೆ ಅಂತ?
ಇವಾಗ ನಾವು ನಮ್ಮ ಬಾಡಿಗೆ ಏನೇ ಹೋದ್ರೂ ಫಸ್ಟು ಮೂಗಿಂದ ಹೋಗ್ಬೇಕಿಲ್ಲ ಬಾಯಿಂದನೇ ಹೋಗಬೇಕು.
ಹ್ಮ್.
There is no other entry point.
hmm hmm. ಹೌದು.
ಸೊ ಅದ್ರದ್ದು ನಮಗೆ ಇವಾಗ ಏನೇ ನಾವು ತಿನ್ನೋದು ಏನು ಆಹಾರ ಏನು ತೊಗೊತೀವಿ, ಏನು ತಿಂತೀವಿ, ಅದ್ರ ಮೇಲೇ ನಮ್ಮ ಸಿಸ್ಟಮ್ ಹೆಂಗೆ ವರ್ಕ್ ಆಗೋದೆ ಅಂತ ಡಿಪೆಂಡ್ ಆಗುತ್ತೆ.
ಹೌದು.
ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನಾವೇನು ತಿಂತೀವಲ್ಲ ಅದೇ ಮೆಡಿಸಿನ್ ಅಂತಲೇ ಹೇಳ್ತಾರೆ. ನಾವು ಕರೆಕ್ಟಾಗಿ ಊಟ ತಿಂಡಿ ಮಾಡಿದ್ರೆ ಅದಕ್ಕಿಂತ ಬೆಸ್ಟ್ ಯಾವ ingredients in the food is most most important.
ಹ್ಮ್ ಹ್ಮ್
ನಾವು ಊಟದಲ್ಲಿ ಹಾಕಿ ಯೂಸ್ ಮಾಡೋಂಥ ಏನು ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಅದೇ ನಮ್ಮ ಬಾಡಿಗೆ ಮೆಡಿಸನ್ ಥರ ನಾರ್ಮಲಿ ವರ್ಕ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವೇನು ತಿಂತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ, ಓರಲ್ ಹೈಜೀನ್ ಅನ್ನ ಮೇಂಟೈನ್ ಮಾಡೋದಕ್ಕೆ ನಮ್ಮ ಡೈಲಿ ಹ್ಯಾಬಿಟ್ಸ್ ಎಷ್ಟು ಮುಖ್ಯ ಆಗುತ್ತೆ?
ಓರಲ್ ಹೈಜೀನ್ ಮೇಂಟೈನ್ ಮಾಡೋದಕ್ಕೆ ಹ್ಯಾಬಿಟ್ಸ್ ಅಂದರೆ ಟೆಲ್ಲಿಂಗ್ ಲೈಕ್ bad habits or
ಹ್ಮ್ ಹೌದು. ಹಾ, ಅಂದ್ರೆ ಲೈಕ್ ಡೈಲಿ ನಾವು ಯಾವ ರೀತಿಯಾಗಿ ನಮ್ಮ ಬಾಯಿನ ನೋಡ್ಕೋತೀವಿ ಅಥವಾ ನಮ್ಮ ಓವರ್ ಆಲ್ ಲೈಫ್ ಸ್ಟೈಲ್ ಹೇಗೆ ಮುಖ್ಯ ಆಗುತ್ತೆ ಅಂತ.
ಓಕೆ ಸಿ ನೀವು ಯಾರು ಫಸ್ಟ್ ನೀವು ಮೀಟ್ ಮಾಡಿದ ತಕ್ಷಣವೇ ಅವರು ಫಸ್ಟ್ ಅಡ್ಮೈರ್ ಮಾಡೋದೇ ಅವ್ರದ್ದು ಸ್ಮೈಲ್. ಅದು ಚೆನ್ನಾಗಿದೆ ಅಂದರೆ ನೀವು ನೆಕ್ಸ್ಟ್ ಮಾತಾಡೋಕ್ಕೆ ತುಂಬ ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಒಂದು ಫಸ್ಟ್ ಇಂಪ್ರೆಷನ್ ಆಗಿರುತ್ತೆ ಅವರಿಗೆ.
ಫಸ್ಟ್ ಇಂಪ್ರೆಷನ್.
ಹೌದು
ಅದು ಬಿಡಿ, ನಿಮಗೆ ಒಳ್ಳೆ ಸ್ಮೈಲು, ಒಳ್ಳೆ ಬ್ಯಾಡ್ ಬ್ರೆತ್ ಎಲ್ಲ ಏನಿಲ್ಲ ಅಂದರೆ ನಿಮಗೆ confidence of speaking and the way you approach people and all is next level.
ಹೌದು
ನಿಮ್ಮ ಕಾನ್ಫಿಡೆನ್ಸ್, ಸೆಲ್ಫ್ ಕಾನ್ಫಿಡೆನ್ಸನ್ನೇ ತುಂಬ ಹೈ ಆಗಿಬಿಡುತ್ತೆ.
ಹೌದು.
ಸೊ ಅದೆಲ್ಲ ಹಾಗೆಲ್ಲ ಇರ್ಬೇಕಾದ್ರೆ I would recommend everybody to brush twice at least, ಮಾ ಬೆಳಗ್ಗೆ ಒಂದು ಸತಿ, ನೈಟ್ ಒಂದು ಸತಿ, and maintain their oral hygiene.
ಹ್ಮ್
ಅದು ಬ್ರಷ್ ಮಾಡೋ ರೀತಿನೂ ಇದೆ. ಸೊ ನಾವು actually five golden rules to maintain oral hygiene ಅಂತ ಒಂದು ಇದೆ.
Okay.
So first brushing twice, ಬೆಳಗ್ಗೆ ಮತ್ತು ರಾತ್ರಿ ಹಲ್ಲು ಉಜ್ಜಲೇಬೇಕು. ಬೆಳಗ್ಗೆ ನೈಟು ಉಜ್ಜೋದು ತುಂಬ ಇಂಪಾರ್ಟೆಂಟ್. ಬೆಳಗ್ಗೆ ಅಂದರೆ ನಮ್ಮದು ಸ್ಮೂತ್ ಸರ್ಫೇಸ್, ನಮ್ಮ ಎಲ್ಲಿ ಬ್ರಷ್ ಮಾಡ್ತೀವಲ್ಲ ಆ ಜಾಗ ಎಲ್ಲ ನಮ್ಮ ಕೆನ್ನೆ ನಾಲ್ಗೆನೇ ಕ್ಲೀನ್ ಮಾಡುತ್ತೆ. ಆ ಬ್ರಷಿಂಗಿಗಿಂತ ಹಲ್ಲು ಮಧ್ಯೆ ಹಲ್ಲು ಮಧ್ಯ ಹಲ್ಲು ನಡುವೆ ಕ್ಲೀನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಲ್ಲು ನಡುವೆ ಇವನ್ ನಮ್ಮ ಬ್ರಷ್ಗಳೂ ಹೋಗೋದಿಲ್ಲ. ಸೊ ನಾವು ಪಾಚಿ ಎಲ್ಲ ಕಟ್ಟೋದು ನೀವು ನೋಡಿದ್ರೆ ಹಲ್ಲು ಮಧ್ಯ ಆ ಜಾಗದಲ್ಲೇ ಪಾಚಿ ಕಟ್ಟೋದು. ಸೊ ನೀವು ಆ ಹಲ್ಲು ನಡುವೆ ಕ್ಲೀನ್ ಮಾಡೋದಕ್ಕೆ ಡೆಂಟಲ್ ಫ್ಲಾಸ್ ಇಲ್ಲ ಇಂಟರ್ಡೆಂಟಲ್ ಬ್ರಷ್, ಇವಾಗ ಹೊಸ್ದಾಗಿ ವಾಟರ್ ಪಿಕ್ ಅಂತ ಬಂದಿದೆ, ಅದನ್ನು ಎವ್ರಿ ಡೇ ನೈಟ್ ಯೂಸ್ ಮಾಡಲೇಬೇಕು. ಆವಾಗಲೇ you can maintain optimal oral hygiene.
Hmm hmm
First ನಾವು ಫ್ಲಾಸಿಂಗ್ ಮಾಡಿದ್ಮೇಲೆ ಬ್ರಷಿಂಗ್ ಮಾಡಿದ್ರೆ it will be best. So yeah, that's the main importance for maintaining oral hygiene is the you brushing brushing technique. Brushing technique ಇವಾಗ ನೀವು ಯಾವ ಬ್ರಷ್ ತೊಗೊತೀರಲ್ಲ, ಬ್ರಷ್ ಮೇಲೆ ಯಾವಾಗಲೂ ಬ್ರಷ್ ಬಾಕ್ಸ್ ಮೇಲೆ ಹಾರ್ಡ್, ಮೀಡಿಯಮ್, ಸಾಫ್ಟ್ ಅಂತ ಬರ್ದಿರ್ತಾರೆ. ಯಾವಾಗ್ಲೂ ಸಾಫ್ಟ್ ಬ್ರಷ್ನೇ ಯೂಸ್ ಮಾಡಬೇಕು. And brushing is massage technique. ನಾವೇನು ಸ್ಕ್ರೇಪ್ ಮಾಡಿ ತೆಗಿಯೋಕ್ಕೆ ಆಗೋದಿಲ್ಲ ಹಲ್ಲಲ್ಲಿ. ನೀವು ಆ ಥರ ಏನಾದ್ರು ಸ್ಟೇನ್ ಇರೋದು ತೆಗ್ಸ್ಕೋಬೇಕಂದ್ರೆ ಕ್ಲಿನಿಕ್ಕಿಗೆ ಹೋದ್ರೇ ಅದು ಕ್ಲೀನ್ ಮಾಡಿಸ್ಕೊಳಕ್ಕಾಗೋದು. ಸೊ ನೀವು ಜೋರಾಗಿ ಬ್ರಷ್ ಮಾಡೋದ್ರಿಂದ ಹಲ್ಲಿನ ಸಮಸ್ಯೆ ಜಾಸ್ತಿ ಆಗೋ ಕಾಮನ್ ಪ್ರಾಬ್ಲಮ್ ಇವಾಗ. So always use soft brush. Brushing up and down ಮಾಡಬೇಕು, ರೌಂಡ್ ರೌಂಡು ಇಲ್ಲ ಸೈಡ್ ಸೈಡ್ ಮಾಡಬಾರ್ದು. ಮೇಲೆ ಹಲ್ಲು ಸಪ್ರೇಟು, ಕೆಳಗಡೆ ಹಲ್ಲು ಸಪ್ರೇಟ್ ಬ್ರಷ್ ಮಾಡಬೇಕು. ಹಲ್ಲಿನ ಒಳಗಡೆ ಭಾಗನೂ ಕ್ಲೀನ್ ಮಾಡ್ಕೋಬೇಕು, ನಾಲ್ಗೆನೂ ಕ್ಲೀನ್ ಮಾಡ್ಕೋಬೇಕು. So this are the most important things you have to follow in order to ಹಲ್ಲಿನ ಹೈಜೀನ್ ಮೇಂಟೈನ್ ಮಾಡೋದಕ್ಕೆ ಇದಿಷ್ಟು ಫಾಲೋ ಮಾಡಲೇಬೇಕಾಗುತ್ತೆ.
ಓಕೆ, ಒಂದು ಬ್ರಷ್ ಅನ್ನು ಎಷ್ಟು ಟೈಮ್ ತನಕ ಯೂಸ್ ಮಾಡ್ಬೋದು ಡಾಕ್ಟರ್?
ಆನ್ ಆ್ಯಾವ್ರೇಜಲ್ಲಿ ಮೂರು ತಿಂಗಳ ತನಕ ಯೂಸ್ ಮಾಡ್ಬೋದು ಅಂತ ಸ್ಟಡೀಸ್ ಪ್ರೂವ್ ಮಾಡಿದೆ ನಾವು.
ಹ್ಮ್ ಹ್ಮ್
ಆದರೆ ನನ್ನ ಕೇಳಿದ್ರೆ ಆ ಬ್ರಷ್ ಹಿಂಗೆ ಅಗ್ಲ ಆಗ್ಬಿಟ್ರೆ ಅದನ್ನು ಬಿಸಾಕ್ಲೇಬೇಕು.
ಹ್ಮ್.
ಆ ಬ್ರಷ್ ಏನಕ್ಕೆ ಮೂರು ತಿಂಗಳು ಅಗ್ಲ ಆಗ್ದಲ್ಲೇ, ಅಂದರೆ ಮೂರು ತಿಂಗಳು ಮುಂಚೆ ಅಗ್ಲ ಆಗ್ತಾ ಇದೆ ಅಂತಂದರೆ ನೀವು ಬ್ರಷ್ ಮಾಡ್ತಾ ಇರೋ ವಿಧಾನ ತಪ್ಪು. ನೀವು ಜೋರಾಗಿ ಬ್ರಷ್ ಮಾಡ್ತಾ ಇದ್ದೀರಾ, ಅದಕ್ಕೆ ಆ brush is losing.
ಅಂದ್ರೆ ಜೋರಾಗಿ ಉಜ್ತಾ ಇದ್ದಾರೆ.
So brush ಮೂರು ತಿಂಗಳು ಬರಬೇಕು. ಮೂರು ತಿಂಗಳಿಗೂ ಡ್ಯಾಮೇಜ್ ಆಗಲ್ಲ usually if you brush properly. Use brushing technique ಪ್ರಾಪರಾಗಿ use ಮಾಡಿದ್ರೆ ಆ ಬ್ರಷನ್ನು ಡ್ಯಾಮೇಜ್ ಆಗುತ್ತೆ.
hmm hmm ಓಕೆ, ಈಗ ಜನರಲ್ಲಿ ಹೆಚ್ಚಾಗಿ ಕಾಮನ್ ಆಗಿ ಕಾಣಿಸ್ಕೊಳ್ಳುವಂತ ಓರಲ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವ್ದೆಲ್ಲ ಅಂತ?
ಮೋಸ್ಟ್ ಕಾಮನ್ ಡೆಂಟಲ್ ಪ್ರಾಬ್ಲಮ್ ಅಂದರೆ ಹುಳ್ಕಲ್ಲು, ಡಿ ಕೆ.
ಹಾ.
ಡಿ ಕೆ ಏನಕ್ಕಾಗತ್ತೆ, ಇವಾಗ ಹಲ್ಲಿನ ಮೇಲ್ಗಡೆ ಹಲ್ಲಿನ ಮೇಲ್ಗಡೆ ಗ್ರೂವ್ಸ್ ಅಂತ ಹೇಳ್ತೀವಿ ನಾವು. ಆ ಗ್ರೂವ್ಸ್ ಇರೋದ್ರಿಂದ ಅಲ್ಲಿ ಮೇಂಟೈನ್ ಆಗೋದಿಲ್ಲ. ನೀವು ಏನೇ ಬ್ರಷ್ ಮಾಡಿದ್ರು ಆ ಜಾಗದಲ್ಲಿ ಹೂ ಊಟ ಹೋಗಿ ಕೂತ್ಕೊಂಡು ಬ್ರಷ್ ಮಾಡಿದ್ರು ಹೋಗೋದಿಲ್ಲ. ಸೊ ಅಂಥ ಜಾಗದಲ್ಲಿ ಏನು ವಿತ್ ಟೈಮ್ ಆ ಜಾಗದಲ್ಲಿ ಇದು ಉಳ್ಕಲ್ಲಾಗಿ ಆಗಿ ಹಲ್ಲು ತಿನ್ಕೊಂಡು ಹೋಗಿ ಹಲ್ಲು ಡಿ ಕೆ ಡೀಪಾಗಿ ಒಳಗಡೆ ನರಕ್ಕೆ ಟಚ್ ಆದಾಗ ನೋವು ಶುರು ಆಗುತ್ತೆ. ಆವಾಗ ನೀವು ರೂಟ್ ಕೆನಾಲ್ ಮಾಡಿಸ್ಲೇಬೇಕಾಗತ್ತೆ. So that's the most common problem. ಅದು ಬಿಟ್ಟರೆ ಹಲ್ಲಿನ ನಡುವೆ ಪಾಚಿ ಕಟ್ಟೋದು, ಬಾಯಿ ವಾಸನೆ ದುರ್ವಾಸನೆ ಬರೋದು is the next most common.
ಹ್ಮ್ ಹ್ಮ್
ಇದೇನಕ್ಕಾಗುತ್ತೆ, improper brushing technique, brushing ಮಾಡೋ ವಿಧಾನ ತಪ್ಪಾಗಿದ್ದು ಅವರು ಎಲ್ಲ ಡೆಪಾಸಿಟ್ಸ್ ಹಾಗೆ ಕೂತಿದ್ರೆ ಆ ಸಮಯದಲ್ಲಿ ಅವ್ರಿಗೆ ದುರ್ವಾಸನೆ ಬರೋದು common.
ಬಾಯಿ ವಾಸನೆ.
These are the most two common dental problems.
okay
ಅದು ಬಿಟ್ಟರೆ ಇವಾಗ ವಿಸ್ಡಮ್ ಟೂತ್ ಎರಪ್ಷನ್ ಆದಾಗ, ಅಂದರೆ ಸಿಕ್ಸ್ಟೀನ್ ಟು ಏಯ್ಟೀನ್ ಇಲ್ಲ ಕೆಲವೊಬ್ರಿಗೆ ಟ್ವೆಂಟಿ ಫೋರ್ ಇಯರ್ಸ್ ತನಕನೂ ಎರಪ್ಟ್ ಆಗುತ್ತೆ. ಸೊ ಆ ಎರಪ್ಟ್ ಆಗೋ ಟೈಮಲ್ಲಿ ಇವಾಗ because of evolution ನಮ್ಮ ಮನುಷ್ಯರದ್ದು ತಲೆ ಇದೆಯಲ್ಲ ಚಿಕ್ಕದಾಗ್ತಾ ಬರ್ತಾ ಇದೆ. ನೀವು ಆ್ಯನ್ಸಿಸ್ಟರ್ಸ್ ನೋಡಿದ್ರೆ ದೊಡ್ಡದಿರುತ್ತೆ, ಅವಾಗ ಇವಾಗ ಚಿಕ್ಕದಾಗ್ತಾ ಇದೆ because of evolution. ಆದರೆ ನಮ್ಮ ಹಲ್ಲು ಮೂವತ್ತೆಂಟು ಮೂವತ್ತೆರಡು ಹಲ್ಲೇ ಇರುತ್ತೆ. ಸೊ ಆ ಲಾಸ್ಟ್ ಹಲ್ಲು ಬರೋದಕ್ಕೆ ಜಾಗ ಇರೋದಿಲ್ಲ. ಆ ಟೈಮಲ್ಲೂ ತುಂಬ ಹಲ್ಲು ನೋವು ಬರೋ ಬರುತ್ತೆ. ಸೊ ಅವಾಗ ಅದನ್ನು ತೆಗೆಸ್ಕೋಬೇಕಾಗಿ ಬರುತ್ತೆ. So that's the next most common ಹಲ್ಲು dental problem which I am seeing ನಾವು.
ಓಕೆ.
ಅದು ಬಿಟ್ಟರೆ ಹಲ್ಲು ಕೋರೆ ಹಲ್ಲ ಇರೋದು, ಸೊಟ್ಟ ಸೊಟ್ಟ ಇರೋದು, ಹಲ್ಲು ಮಧ್ಯ ಗ್ಯಾಪ್ ಇರೋದು, ಅದೆಲ್ಲ ತುಂಬ ಕಾಮನ್ ಪ್ರಾಬ್ಲಮ್ ಈಗ.
ಹ್ಮ್ <laughs> ಓಕೆ.
ಸೊ ನನ್ನ ಪ್ರಕಾರ ಏನು ಹುಳ್ಕಲ್ಲಾಗಕ್ಕೆ ಮೇನ್ ಪ್ರಾಬ್ಲಮ್ಮು ಊಟ ಸಿಗಾಕೊಂಡದ್ದು.
ಹ್ಮ್ ಹ್ಮ್
ಊಟ ಸಿಗಾಕೊಳ್ಳೋಕೆ ಮೇನ್ ಪ್ರಾಬ್ಲಮ್ಮು ಹಲ್ಲು ಸೊಟ್ಟ ಪುಟ್ಟ ಇದ್ದರೆ ಅಲ್ಲಿ ಮೇಂಟೈನ್ ಮಾಡೋದಕ್ಕಾಗಲ್ಲ.
ಹ್ಮ್
ಸೊ ಫಸ್ಟ್ ನನ್ನ ಕೇಳಿದ್ರೆ ಹಲ್ಲನ್ನ alignment very important to maintain oral hygiene.
ಹ್ಮ್ ಹ್ಮ್
ಹಲ್ಲನ್ನ position alignment ಕರೆಕ್ಟಾಗಿದ್ದರೆ ನಾವು ಬ್ರಷ್ ಮಾಡಿದ್ರು ಎಲ್ಲ ಕಡೆ ಹೋಗುತ್ತೆ, ಎಲ್ಲ ಕಡೆ ಕ್ಲೀನ್ ಆಗುತ್ತೆ.
ಓಕೆ.
ಅಕಸ್ಮಾತ್ ಅಲ್ಲಿ ಕ್ರೌಡಿಂಗ್ ಇದ್ದರೆ ಆಬ್ವಿಯಸ್ಲಿ ಅಲ್ಲಿ ಕ್ಲೀನ್ ಮಾಡೋಕ್ಕೆ ಬರಲ್ಲ, ಪಾಚಿ ಕಟ್ಕೊಳ್ಳುತ್ತೆ, ಇವೆಂಚುಲಿ ಹುಳ್ಕಲ್ಲಾಗೋದು ಅದೆಲ್ಲ ಆಗುತ್ತೆ. ಸೊ ಪರ್ಮನೆಂಟ್ ಟೀತ್ ಬಂದಾಗ that is at the age of eleven to fourteen is most ideal for correcting the alignment of the teeth.
hmm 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 hmm.
ಸೊ ಅದು ಅಲೈನ್ಮೆಂಟ್ ಮಾಡಿ ನೆಕ್ಸ್ಟ್ ಮೇಂಟೈನ್ ಮಾಡ್ತಾ ಇದ್ರೆ I don't see any more dental problems
ಓಕೆ. Okay, ಸಿಹಿ ತಿಂಡಿ ಜಾಸ್ತಿ ತಿಂದ್ರೆ ಅಥವಾ ಚಾಕ್ಲೇಟ್ಸ್ ತಿಂದ್ರೆ ಹಲ್ಲು ಹುಳ ಬರುತ್ತೆ ಅಂತ ಹೇಳ್ತಾರೆ, ಹೌದಾ?
ಅದು ಒಂದು ಅದು ಒಂದು ಮಿಸ್ಕನ್ಸೆಪ್ಷನ್ ಆ್ಯಕ್ಚುಲಿ. ಹಲ್ಲು ಚಾಕ್ಲೇಟ್ ತಿನ್ನೋದ್ರಿಂದ ಹುಳ್ಕಲ್ಲಾಗೋದಿಲ್ಲ, ಚಾಕ್ಲೇಟ್ ತಿಂದ ಮೇಲೆ ಬ್ರಷ್ ಮಾಡದೇ ಇದ್ರೆ ಹುಳ್ಕಲ್ಲಾಗತ್ತೆ.
ಹ್ಮ್ ಹ್ಮ್.
ಯಾಕಂದರೆ ಸ್ವೀಟು is ಬಾಯಲ್ಲಿ ಹುಳ್ಕಲ್ ಏನಕ್ಕಾಗುತ್ತೆ ಅಂದರೆ ಬಾಯಲ್ಲಿರೋ ಬ್ಯಾಕ್ಟೀರಿಯಾ ಊಟ ಮಾಡ್ಬೇಕಾದ್ರೆ ಊಟ ಅಂದರೆ ಬ್ಯಾಕ್ಟೀರಿಯಾ ನಾವು ಊಟ ಮಾಡೋದು ಅಲ್ಲಿ ಸಿಗಾಕೊಂಡಿರೋ ಕಡೆ ಬ್ಯಾಕ್ಟೀರಿಯಾ ಹೋಗಿ ಬ್ಯಾಕ್ಟೀರಿಯಾ ಊಟ ತಿಂದಾಗ ಅದು ಹಲ್ ಜೊತೆ ತಿನ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್ ಹ್ಮ್.
ಸೊ ಅವಾಗ ಅದು ಹುಳ್ಕಲ್ಲಾಗೋದು.
ಹ್ಮ್.
ಸೊ ನಾವು ಇವಾಗ ಚಾಕ್ಲೇಟ್ ತಿಂದರೆ it has more higher chances, ಯಾಕಂದರೆ ಎಲ್ರಿಗೂ ಸ್ವೀಟ್ ಇಷ್ಟ, ಆ ಬ್ಯಾಕ್ಟೀರಿಯಾಗೂ ಸ್ವೀಟ್ ಇಷ್ಟ.
ಹ್ಮ್ ಹ್ಮ್. ಹ್ಮ್.
ಸೊ ಅದು ಹಲ್ ಮಧ್ಯ ಸಿಗಾಕೊಂಡಿದ್ದು ಅವ್ರು ಕ್ಲೀನ್ ಮಾಡ್ದಲೆ ಹಂಗೆ ಬಿಟ್ಟರೆ the chances of them having decay is higher.
hmm.
ಅದಕ್ಕೆ ನೀವು ಚಾಕ್ಲೇಟ್ ತಿನ್ನಿ, ಸ್ವೀಟ್ ತಿನ್ನಿ, ಏನು ಬೇಕಾದ್ರೂ ತಿನ್ನಿ, ಆದರೆ ಹಲ್ ಮಧ್ಯ ಸಿಗಾಕೊಂಡಿರ್ಬಾರ್ದು. ತಿಂದಮೇಲೆ ಕ್ಲೀನಾಗಿ ಗಾರ್ಗಲ್ ಮಾಡಿ ಬ್ರಷ್ ಮಾಡಿ ಇಟ್ಕೊಂಡ್ರೆ ಏನೂ ತೊಂದರೆ ಆಗಲ್ಲ.
ಓಕೆ, ಹಾಗಾಗಿ ಚಾಕ್ಲೇಟ್ಸ್ ತಿಂದ್ರೆ ಹಲ್ಲು ನೋವು ಬರುತ್ತೆ ಅನ್ನುವಂಥದ್ದು ಒಂದ್ ಕೈಂಡ್ ಆಫ್ ಮಿಸ್ಕನ್ಸೆಪ್ಷನ್ ಅಂತಲೇ ಹೇಳ್ಬೋದು ಅಂತ.
ಹೌದು ಹೌದು, ಚಾಕ್ಲೇಟ್ ತಿಂದು ಮೇಂಟೈನ್ ಮಾಡದೇ ಇದ್ರೆ ಹಲ್ಲು ನೋವು ಬರುತ್ತೆ.
ಓಕೆ ಓಕೆ ನೀವಾಗ್ಲೇ ಹೇಳಿದ್ರಿ ಡಾಕ್ಟರ್, ಬಾಯಿ ದುರ್ವಾಸನೆ ಬರೋದಕ್ಕೆ ಕರೆಕ್ಟ್ ಆಗಿ ಬ್ರಷ್ ಮಾಡದೇ ಇರೋದು ಒಂದು ರೀಸನ್ ಆಗಿರುತ್ತೆ ಅಂತ. ಆದ್ರೆ ಇನ್ ಕೆಲವರಲ್ಲಿ ಒಂದು ಪ್ರಾಬ್ಲಮ್ ಇರುತ್ತೆ, ನಾನು ಸರಿಯಾಗಿ ಬ್ರಷ್ ಮಾಡ್ತಾ ಇದ್ದೀನಿ ಬಟ್ ಸ್ಟಿಲ್ ನನ್ನ ಬಾಯಿ ವಾಸನೆ ಬರ್ತಾ ಇದೆ, ಇನ್ನೊಬ್ರ ಮುಂದೆ ಮಾತಾಡೋದಕ್ಕೆ ಹಿಂಜರಿಕೆ ಆಗುತ್ತೆ ಅಂತ, ಅದು ಯಾಕೆ ಅಂತ?
ಓಕೆ, ಇವಾಗ ಕೆಲವೊಂದು ಸಿಸ್ಟಮಿಕ್ ಕಂಡೀಷನ್ಸ್ ಲೈಕ್ ಡಯಾಬಿಟಿಸ್ ಇರ್ಬೋದು.
ಹ್ಮ್. ಹ್ಮ್.
ಸೊ ಅಂಥ ಕಂಡೀಷನಲ್ಲಿ ಅವ್ರಿಗಾಗಲೇ ಅವ್ರ ಬಾಡಿನಲ್ಲಿ ಅಮೋನಿಯಾ ಕಂಟೆಂಟ್ ಜಾಸ್ತಿ ಇರುತ್ತೆ, ಅದರಿಂದನೇ ವಾಸನೆ ಬಾಯಿ ಜಾಸ್ತಿ ವಾಸನೆ ಬರೋದು ಜಾಸ್ತಿ.
ಹ್ಮ್ ಹ್ಮ್.
ಆದರೆ ಅವ್ರಿಗೂ ಕ್ಲೀನಾಗೆ ರೆಗ್ಯುಲರ್ ಸ್ಕೇಲಿಂಗ್ ಮಾಡಿ ಮೇಂಟೈನ್ ಮಾಡಿದ್ರೆ the rate at which ಬಾಯಿ ವಾಸನೆ ಬರೋದು ಕಮ್ಮಿ ಆಗುತ್ತೆ.
ಹ್ಮ್.
ಇನ್ನೊಬ್ಬರು ಇನ್ನೊಂದು ಕೆಲವೊಂದು ಪೇಷಂಟ್ಸ್ ನನ್ನ ಹತ್ರ ಬಂದಿದ್ದಾರೆ, ಅವರು ಸರ್ ನಾನು ಇನ್ನೂ ಹದಿನೈದು ದಿವಸ ಮುಂಚೆನೇ ಕ್ಲೀನಿಂಗ್ ಮಾಡಿಸಿದೆ, ಆದರೂ ಬಾಯಿ ವಾಸನೆ ಬರ್ತಾನೆ ಇದೆ ಅಂತ ಹೇಳ್ತಾರೆ, ಬ್ಲೀಡಿಂಗ್ ಗಮ್ಸ್ ಆಗ್ತಾ ಇದೆ ಅಂತಲೇ ಹೇಳ್ತಾರೆ.
ಹ್ಮ್. ಹ್ಮ್ ಹ್ಮ್.
ಸೊ ಅಂಥ ಕಂಡೀಷನಲ್ಲಿ ಅವ್ರಿಗೆ ಆ್ಯಕ್ಚುಲಿ ಡೆಪಾಸಿಟ್ಸ್ ಹಲ್ ಮೇಲಲ್ಲ, ಗಮ್ಸ್ ಒಳಗಡೆ ಇರುತ್ತೆ. ಸೊ ಡೀಪ್ ಕ್ಲೀನಿಂಗ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್.
ಆ ಕ್ಲೀನಿಂಗ್ ಮಾಡಿಸ್ಕೊಂಡು ಹದಿನೈದು ದಿವಸ ಆದಮೇಲೆ ಇನ್ನೊಂದು ರೌಂಡ್ ಕ್ಲೀನಿಂಗ್ ಮಾಡಿಸ್ಕೊಂಡ ಮೇಲೇ ಆ ಬಾಯಿ ವಾಸನೆ ಕಮ್ಮಿ ಆಗೋದು, ದುರ್ವಾಸನೆ I mean.
ಓಕೆ Okay cleaning ಮಾಡಿಸಿ ಆದ್ಮೇಲೆ ಹಲ್ಲು ದುರ್ಬಲ ಆಗುತ್ತೆ ಅಂತ ಕೆಲವ್ರು ಹೇಳ್ತಾರೆ, ಇದು ಹೌದಾ?
ಅದು ಇನ್ನೊಂದು ಮಿಸ್ಕನ್ಸೆಪ್ಷನ್ನೇ ಕಣಮ್ಮ.
<laughs>
ಸೊ ಇವಾಗ ಹಲ್ ನಡುವೆ ಪಾಚಿ ಕಟ್ಟಿದೆ, ಅದನ್ನು ನಾವು ಕ್ಲೀನ್ ಮಾಡಿದಾಗ ಅದು ಪಾಚಿ ಎಲ್ಲ ಹೋದ್ಮೇಲೆ ಹಲ್ ಮಧ್ಯೆ ಗ್ಯಾಪ್ ಇರುತ್ತೆ.
ಹ್ಮ್.
ಇವಾಗ ನಮಗೆ ಪಾಚಿ ಕಟ್ಕೊಂಡಿದ್ರೆ ಇಲ್ಲ ಊಟನೇ ಸಿಗಾಕೊಂಡಿದ್ರೆ ಫಸ್ಟು ಆ ಊಟ ಗಮ್ಸ್ನ ಇರಿಟೇಟ್ ಮಾಡುತ್ತೆ. ಗಮ್ಸ್ ಏನಾಗುತ್ತೆ, ಗಮ್ಸು ಸ್ವೆಲ್ಲಿಂಗ್ ಆಗುತ್ತೆ. ಅದು ಹಾಗೆ ಇದ್ದರೆ ಏನಾಗುತ್ತೆ, ನೆಕ್ಸ್ಟು ಮೂಳೆ ಸವಿಯುತ್ತೆ, ಮೂಳೆನ ತಿನ್ಕೊಂಡು ಹೋಗ್ತಾ ಇರುತ್ತೆ. ಸೊ ಮೂಳೆ ಲೆವೆಲ್ ತುಂಬ ಕಮ್ಮಿ ಆದಮೇಲೆ ಹಲ್ಲು ಅಲ್ಲಾಡೋಕೆ ಶುರು ಆಗ್ಬಿಡುತ್ತೆ.
ಹ್ಮ್. ಹ್ಮ್ ಹ್ಮ್.
ಇವಾಗ ನಮಗೆ ಬಂದಾಗ ಯೂಶಲಿ ನೀವು ಇಂಥ ಕೇಸ್ ಏನಂದ್ರಲ್ಲ, ಹಲ್ಲು ಕ್ಲೀನ್ ಮಾಡಿಸ್ಕೊಂಡೆ ಹಲ್ಲು ಮಧ್ಯೆ ಗ್ಯಾಪ್ ಆಗೋಯ್ತು ಅಂತೆಲ್ಲ ಹೇಳ್ತಾರಲ್ಲ, ಅವ್ರಿಗಾಗಲೇ ಅರ್ಧ ಬೋನ್ ಲಾಸ್ ಆಗೋಗಿರುತ್ತೆ.
ಹಾ ಹಾ ಹಾ. ಹ್ಮ್
ಆಮೇಲೆ ನಾವು ಕ್ಲೀನ್ ಮಾಡಿದ್ಮೇಲೆ ಏನಾಗುತ್ತೆ, ಅದೆಲ್ಲ ಗಮ್ಸ್ ಎಲ್ಲ ಸ್ವೆಲ್ಲಿಂಗ್ ಇರೋದು ನಾರ್ಮಲ್ ಅದಾದ್ಮೇಲೆ ಆ ಹಲ್ ಮಧ್ಯೆ ಗ್ಯಾಪ್ ಕಾಣಿಸುತ್ತೆ. ಸೊ ಅವ್ರಿಗೇನು ಅನ್ಸುತ್ತೆ, ನಾನು ಕ್ಲೀನಿಂಗ್ ಮಾಡಿಸ್ಕೊಂಡೆ ಹಲ್ ಗ್ಯಾಪ್ ಆಗೋಯ್ತು, ವೀಕ್ ಆಗೋಯ್ತು ಅಂತ ಅನ್ಸುತ್ತೆ. ಆದ್ರೆ ನಾವೇನಾರು ಅದು ಕ್ಲೀನಿಂಗ್ ಮಾಡಿಲ್ದೇ ಇದ್ದಿದ್ರೆ ಆ ಬೋನ್ ಲಾಸ್ ಇನ್ನೂ ಜಾಸ್ತಿ ಆಗಿ ಇವೆಂಚುಲಿ ಹಲ್ಲು ಅಲ್ಲಾಡಿ ಅದು ಬಿದ್ದೇ ಹೋಗಿರುತ್ತೆ.
ಹ್ಮ್. ಪ್ರಾಬ್ಲಮ್ ಇನ್ನೂ ಜಾಸ್ತಿ ಆಗೋ ಓಕೆ, ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಬಗ್ಗೆ ತುಂಬಾ ಜನರಿಗೆ ಭಯ ಇರುತ್ತೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ರೂಟ್ ಕೆನಾಲ್ ಟ್ರೀಟ್ಮೆಂಟ್ ನನಗೆ ನನ್ನ ಸಿಕ್ ಪೇಷಂಟ್ಸ್ ಬಂದಿರೋರು ಏನಕ್ಕೆ ಭಯ ಪಡ್ತಾರೆ ಅಂತ ನನ್ಗೆ ಅನ್ಸ್ದಂಗೆ ಅದು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ನೋವಾಗತ್ತೆ ಅಂತ ಅನ್ಕೊಂಡಿದ್ದಾರೆ. ಸೊ ಬೇಸಿ ಕರೆಕ್ಟಾಗಿ ಅನಸ್ತೀಶ ಕೊಡ್ತೀವಲ್ಲ ನಾವು, ಕರೆಕ್ಟಾಗಿ ಕೊಟ್ಟರೆ ಗ್ಯಾರಂಟಿ ಅವ್ರಿಗೆ ನೋವು ಆಗಬಾರ್ದು. ಕೆಲವೊಂದು ಕಂಡೀಷನ್ ಮಾತ್ರ ಹಾಟ್ ಟೂತ್ ಅಂತ ಕರಿತೀವಿ, ಅದು ತುಂಬ ದಿವಸದಿಂದ ಹುಳ್ಕಲ್ಲಿದ್ದು ಇಲ್ಲ ಫ್ರ್ಯಾಕ್ಚರ್ ಅಂದರೆ ಆಕ್ಸಿಡೆಂಟ್ ಆಗಿ ಮುರಿದು ಇಮಿಡಿಯೇಟ್ ಆ ಥರ ಕಂಡೀಷನಲ್ಲಿ ಆ ಜಾಗದಲ್ಲಿ ನಮ್ಮ ಅನಸ್ತೀಶನೂ ವರ್ಕ್ ಆಗಲ್ಲ. ಅವಾಗ ಬೇರೆ ಥರ ಕೊಟ್ಬಿಟ್ಟು ನಂಬು ಮಾಡಿಸಿದ ಮೇಲೇ ನಾವು ಟ್ರೀಟ್ಮೆಂಟ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಸೊ ರೂಟ್ ಕೆನಾಲ್ ಟ್ರೀಟ್ಮೆಂಟು ನೋವಾಗತ್ತೆ ಅನ್ನೋದೆಲ್ಲ that is one more misconception. I don't see that. ಕರೆಕ್ಟಾಗಿ ಮಾಡಿದ್ರೆ ಎಲ್ಲ ಕ್ಲೀನಾಗಿರುತ್ತೆ. In future also they should not have any problem.
ಹ್ಮ್.
ಈ ಥರ ಹೇಳಿದಾಗ ನೀವು ರೂಟ್ ಕೆನಾಲಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಇದೆಯಾ ಅಂತ ನೀವು ಕೇಳಿದ್ರೆ,
ಹ್ಮ್ ಹ್ಮ್
ಎಷ್ಟೊಂದು ಜನ ಬೇರೆ ನಾನು ನೋಡಿದ್ದೀನಿ, ನನ್ನ ಕೇಸಸ್ ಬಂದಿರೋದು ಇನ್ಕಂಪ್ಲೀಟ್ ಅಂದರೆ ಕೆನಾಲ್ ಫುಲ್ ಫಿಲ್ಲೇ ಮಾಡಿರಲ್ಲ, ಹದಿನೈದು ವರ್ಷ ಆಗಿರುತ್ತೆ, ಏನೂ ನೋವಿರಲ್ಲ. ನಾವೆಲ್ಲ ಪರ್ಫೆಕ್ಟಾಗಿ ಮಾಡಿ ಕಳ್ಸಿರ್ತೀವಿ, ಆದ್ರೂ ಒಂದು ವಾರಕ್ಕೆ ಮತ್ತೆ ನೋವು ಅಂತ ಬಂದಿದ್ದಾರೆ. ಸೊ ಏನಕ್ಕೆ ಏನು ಅಂತ ಹೇಳೋಕ್ಕಾಗಲ್ಲ ಇದನ್ನ.
ಹ್ಮ್ ಹ್ಮ್
ಸೊ ಏನೇ ಇದ್ರೂ ಕರೆಕ್ಟ್ ಮಾಡಬೇಕು. ರೂಟ್ ಕೆನಾಲ್ ಎದುರ್ಕೊಂಡು ಮಾಡಿಸ್ಕೋಬೇಕು ಅನ್ನೋದೆಲ್ಲ ಏನಿಲ್ಲ.
ಹ್ಮ್.
It is the most common treatment that happens in a dental clinic. Ninety percent of patients ಯಾರು ನೋವು ಅಂತ ಬರ್ತಾರಲ್ಲ ಕ್ಲಿನಿಕ್ಗೆ, ಅವ್ರಿಗೆ ರೂಟ್ ಕೆನಾಲ್ ಟ್ರೀಟ್ಮೆಂಟನ್ನೇ ಆಗುತ್ತೆ.
ಓಕೆ
ಸೊ ಅದೆಲ್ಲ ನಥಿಂಗ್ ಟು ವರಿ. ಅದಾದ್ಮೇಲೆ ಕ್ಲೀನಾಗಿ ಕ್ಯಾಪ್ ಹಾಕ್ಸ್ಕೊಂಡು ಕ್ಲೀನಾಗಿ ಮೇಂಟೈನ್ ಮಾಡಿದ್ರೆ ಇಟ್
ಏನು ಪ್ರಾಬ್ಲಮ್ ಆಗಲ್ಲ ಅಂತ. ಈಗ ಹಲ್ಲು ಹುಳ ತಿನ್ನೋದಕ್ಕೆ ಕೆಲವರು ಮನೆಯಲ್ಲೇ ಮನೆ ಮದ್ದು ತರ ಮಾಡ್ತಾರೆ. ಅಂದ್ರೆ ಉಪ್ಪು ನೀರಲ್ಲಿ ಬಾಯಿನ ಗಾಗ್ಲಿಂಗ್ ಮಾಡೋದು ಅಥವಾ ಕ್ಲವ್ ಆಯಿಲ್ ಆಗಿರ್ಬೋದು, ಲವಂಗದ ಎಣ್ಣೆ ಇಡೋದು, ಲವಂಗವನ್ನ ಜಗ್ದು ಹಿಡ್ಕೊಳ್ಳೋ ಅಂತದ್ದು, ಇದೆಲ್ಲ ವರ್ಕ್ ಆಗುತ್ತಾ?
ಗ್ಯಾರಂಟಿ ವರ್ಕ್ ಆಗತ್ತಮ್ಮ. ಸಿ this ಇದೆಲ್ಲ ಆನ್ಸಿಸ್ಟರ್ಸ್ ಇಂದ ಬಂದಿರೋದು ನಮಗೆ ಆಯುರ್ವೇದಿಕ್ ಮೆಡಿಸಿನ್ಸ್.
ಹ್ಮ್
ಇದು ನಮ್ಮ ಉಪ್ಪು ನ್ಯಾಚುರಲ್ ಆಂಟಿಬಯೋಟಿಕ್. ಸೊ ನಾವೆಲ್ಲ ಬ್ರಷ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಅದಕ್ಕೆ ಬೆಚ್ಚಗಿರೋ ನೀರಿಗೆ ಉಪ್ಪಾಕಿ ಬಾಯಿ ವಾಶ್ ಮಾಡಿಕೊಂಡ್ರೆ ಆ ಉಪ್ಪು ನ್ಯಾಚುರಲ್ ಆಂಟಿಬಯೋಟಿಕ್ ಥರ ಆಗುತ್ತೆ.
ಹ್ಮ್.
ಈ ವಾರ್ಮ್ ವಾಟರ್ ಏನು ಮಾಡುತ್ತೆ, ಆ ಜಾಗದಲ್ಲಿ ಬ್ಲಡ್ ಫ್ಲೋನ ಇನ್ಕ್ರೀಸ್ ಮಾಡುತ್ತೆ.
ಹ್ಮ್
ಸೊ ಆ ಜಾ ಅದರಿಂದ ಏನದು ಹೀಲಿಂಗ್, ಏನಾರು ಇಮಿಡಿಯೇಟ್ ಸ್ಮಾಲ್ ಡ್ಯಾಮೇಜ್ ಇದ್ರೂ ಅದು ಸೆಲ್ಫ್ ಹೀಲಿಂಗ್ ಆಗ್ಬಿಡುತ್ತೆ.
Okay
That is your warm water salt. ನೀವು ಇನ್ನು ಕ್ಲೋವ್ ಆಯಿಲ್, ಕ್ಲೋವ್ ಅಂತ ಹೇಳಿದ್ರಲ್ಲ, ಆ, ನಾವು ಆ್ಯಕ್ಚುಲಿ ಇನ್ ಡೆಂಟಲ್ ಮೆಟೀರಿಯಲ್ಸಲ್ಲೂ ಎಷ್ಟೊಂದರಲ್ಲಿ ನಮ್ಮ ಕ್ಲೋವ್ ಕಂಟೆಂಟ್ ಇದೆ.
ಹಾ.
It is very good, slightly pain ಕಮ್ಮಿ ಮಾಡುತ್ತೆ.
ಹ್ಮ್
ಓಕೆ, ಸೊ ಎಷ್ಟೊಂದು ಜನ ಇಮಿಡಿಯೇಟ್ ಆಗಿ ಮನೆ ಮದ್ದು ಅಂತ ಹೇಳಿದ್ರಲ್ಲ ನೀವು, ನೋವು ಬಂದಿದ ತಕ್ಷಣ ಆ ಕಚ್ಬಿಟ್ಟು ಆ ಸೈಡಲ್ಲಿ ಇಟ್ಕೊಂಡು ನೋವು ಕಮ್ಮಿ ಆಗಿರೋದು ಇದೆ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಎಷ್ಟೊಂದು ಜನಕ್ಕೆ ನೋವು ಜಾಸ್ತಿ ಆಗ್ಬಿಟ್ಟಿರೋದೂ ಇದೆ. So if you ask me, recommend ಮಾಡ್ತೀರಾ, ಕ್ಲೋವ್ನ ಅಂತಂದರೆ not for all cases, for some cases we recommend.
ಹಾ. Okay.
ಇನ್ನೊಂದು ಹೇಳ್ಬೇಕಂದ್ರೆ ನೀವು ಮನೆ ಮದ್ದು ಅಂದರೆ ಇವಾಗ ಆಯಿಲ್ ಪುಲ್ಲಿಂಗ್ ಅಂತ ಬಂದಿದೆ.
ಹಾ ಹಾ.
ಸೊ ಬೇಸಿಕ್ಲಿ ಆಯಿಲ್ ಇಟ್ಕೊಂಡು ಬಾಯಲ್ಲಿ ಗಾರ್ಗಲ್ ಮಾಡಿ ತರ್ಟಿ ಸೆಕೆಂಡ್ಸ್ ಅದನ್ನು ಉಗಿಬೇಕು. ಯಾವ್ದು ಯಾವ ಆಯಿಲ್ ಬೇಕು, coconut oil is most commonly used.
Hmm hmm.
So that also ಇದೆಲ್ಲ ಆ್ಯನ್ಸಿಸ್ಟ್ರಿಂದ ಬಂದಿರೋದು. And I have seen people ಯಾರು ಮಾಡ್ಕೊತ ಬಂದಿದ್ದಾರಲ್ಲ ಡೈಲಿ ಆಯಿಲ್ ಪುಲ್ಲಿಂಗ್ ಮಾಡೋರಿಗೆ ಹುಳ್ಕಲ್ ಕಮ್ಮಿ, ಗಮ್ಸ್ ಪ್ರಾಬ್ಲಮ್ ಕಮ್ಮಿ ಇರೋದನ್ನು ನೋಡಿದ್ದೀನಿ.
hmm. ಹ್ಮ್.
ಆದರೆ ನೀವು ಕೇಳಿದ್ರೆ ಆರ್ಟಿಕಲ್ಸ್ ಇನ್ನೂ ಅದ್ರ ಮೇಲೆ ಇನ್ನೂ ಸ್ಟಡಿ ಆಗ್ತಾ ಇದೆ.
ಹ್ಮ್.
ಇನ್ನು ಫ್ಯೂಚರಲ್ಲಿ ಇನ್ನು it will be I think it will pick up.
Okay okay. ಹಾಗಾಗಿ ಈಗ ಡಾಕ್ಟರ್ ಹತ್ರ ಬರೋ ತನಕ ಸದ್ಯದ ಮಟ್ಟಿಗೆ ಅದನ್ನ ಯೂಸ್ ಮಾಡಬಹುದು. ಅಂದ್ರೆ ಜಾಸ್ತಿ ಪೇನ್ ಇತ್ತು, ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋವಾಗ ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
Yes.
ಯಾಕೆಂದ್ರೆ ತುಂಬಾ ಜನ ಈವನ್ ನಾನು ಹೇಳೋ ಪ್ರಕಾರ ಡಾಕ್ಟರ್ಸ್ ಇದನ್ನ ರೆಕಮೆಂಡ್ ಮಾಡೋದಿಲ್ಲ. ಅಂದ್ರೆ ಉಪ್ಪು ನೀರಾಗಿರ್ಬೋದು, ಕ್ಲವ್ ಆಯಿಲ್ ಆಗಿರ್ಬೋದು, ಅಂದ್ರೆ ಹಾಸ್ಪಿಟಲ್ಗೆ ಬರ್ಬೇಕು ಅಂತ ಹೇಳ್ತಾರೆ.
ಹಾಂ, ಅದು ಏನಂದರೆ ಕ್ಲೋವ್ ಅದು ಗಮ್ಸ್ಗೆ ಇರಿಟೇಟ್ ಮಾಡುತ್ತಮ್ಮ.
ಅದು
So that's why they would not recommend.
ಹಾ ಹಾ ಹಾ. ಅಂದ್ರೆ ಬರ್ನಿಂಗ್ ಸೆನ್ಸೇಷನ್ ಅಥವಾ ಹಾ ಹಾ.
ಆದರೆ ಬರ್ನಿಂಗ್ ಆಗುತ್ತೆ, ಗಮ್ಸ್ ಎಲ್ಲ ಅಲ್ಲಿ ಇಟ್ಕೊಂಡು ಅಷ್ಟಾಗಲ ನಂಬಾಗ್ಬಿಡುತ್ತೆ ಅವ್ರಿಗೆ ಗಮ್ಸ್ ಪ್ರಾಬ್ಲಮ್.
ಹ್ಮ್.
ಅದೇ ಹೇಳಿದ್ನಲ್ಲ, ಕ್ಲೋವು ಎಲ್ಲದಕ್ಕೂ I would not advise.
ಹ್ಮ್. Hmm hmm hmm.
ಕೆಲವೊಂದಕ್ಕೆ yes it will work, not for everything.
Okay okay. Everything ಅಂತ.
ಹ್ಞೂ
ಇನ್ನು ಇವಾಗ ಮಾರ್ಕೆಟ್ ಅಲ್ಲಿ ನೋಡೋದಾದ್ರೆ ಬೇರೆ ಬೇರೆ ತರದ್ದು ಟೂತ್ ಪೇಸ್ಟ್ ಬಂದಿರುತ್ತೆ. ಅಂದ್ರೆ ಇದ್ದಿಲಿನಿಂದ ಮಾಡಿರುವಂತ ಟೂತ್ ಪೇಸ್ಟ್ ಆಗಿರ್ಬೋದು ಅಥವಾ ಹರ್ಬಲ್ ಟೂತ್ ಪೇಸ್ಟ್ ಅಂತ. ಅಂದ್ರೆ ನಾವು ಪ್ರಾಡಕ್ಟ್ ನೇಮ್ ಅನ್ನ ಹೇಳೋದಿಲ್ಲ. ಅವೆಲ್ಲ ನಿಜವಾಗಿಯೂ ಕೂಡ ಹಲ್ಲಿನ ಆರೋಗ್ಯವನ್ನ ಇಂಪ್ರೂವ್ ಮಾಡುತ್ತಾ ಅಂತ.
ಓಕೆ, ನನ್ನ ನನ್ನ ಪ್ರಕಾರ ನೀವು ನಾವು ಹೆಂಗೆ ಬ್ರಷ್ ಮಾಡ್ತೀವಿ ಆ ರೀತಿ ವಿಧಾನ more important than the paste what we use.
ಹಾ.
ಇವಾಗ ಕೆಲವೊಂದು ಪೇಸ್ಟ್ಗಳಲ್ಲಿ ಗ್ರೇನ್ಸ್ ಜಾಸ್ತಿ ಇರುತ್ತೆ, ಅಂಥವು ಯೂಸ್ ಮಾಡಿದ್ರೆ ಏನಾಗುತ್ತೆ, ನಮ್ಮ ಹಲ್ಲೇ ಸೌದೋಗ್ಬಿಡುತ್ತೆ.
ಹ್ಮ್ ಹ್ಮ್.
So I wouldn't recommend those.
Hmm.
I don't want to tell anything against anybody, but yeah, grains ಇದ್ದರೆ ಆಬ್ವಿಯಸ್ಲಿ ಹಲ್ಲು ಸವೆಯುತ್ತೆ, ಹಲ್ಲು ಜುಮ್ ಜುಮ್ ಅನ್ನೋದೆಲ್ಲ ಜಾಸ್ತಿ ಆಗ್ಬಿಡುತ್ತೆ.
hmm. ಹ್ಮ್. ಹ್ಮ್ ಹ್ಮ್.
ಅದು ಬಿಟ್ಟರೆ ಡಿಸೆನ್ಸಿಟೈಸಿಂಗ್ ಪೇಸ್ಟ್ ಅಂತ ಬರುತ್ತೆ. ಇವಾಗ ಜುಮ್ ಜುಮ್ ಅಂತ ಇರೋರಿಗೆಲ್ಲ ಸೆನ್ಸಿಟಿವಿಟಿ ಪೇಸ್ಟ್ ಹಚ್ಕೊಂಡ್ರೆ ಅವ್ರಿಗೆ ಸೆನ್ಸಿಟಿವಿಟಿ ಕಮ್ಮಿ ಆಗುತ್ತೆ. All those I would recommend.
hmm. Okay. ಮಕ್ಕಳಲ್ಲಿ ಹಲ್ಲಿನ ಸಮಸ್ಯೆ ಬಂದಾಗ ಹೇಳ್ಕೊಳ್ಳೋದಿಕ್ ಆಗೋದಿಲ್ಲ ಅವ್ರಿಗೆ. ಅಂದ್ರೆ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಪ್ರಾಪರ್ ಆಗಿ ಎಕ್ಸ್ಪ್ಲೇನ್ ಮಾಡೋದಿಕ್ ಆಗೋದಿಲ್ಲ. ಹಾಗಾಗಿ ಪೇರೆಂಟ್ಸ್ ಯಾವ ರೀತಿಯಾಗಿ ಮಕ್ಕಳ ಹಲ್ಲಿನ ಬಗ್ಗೆ ಗಮನ ಹರಿಸ್ಬೇಕು ಅಂತ?
First till they are five years ಪೇರೆಂಟ್ಸೇ ಆ ಮಗುಗೆ ಹಲ್ಲು ಉಜ್ಜಿಸ್ಬೇಕು. That is most important. ಪೇರೆಂಟ್ಸನ್ನು ಕ್ಲೀನಾಗಿ ಉಜ್ಜಿಸ್ಬೇಕು. ಕೆಲವೊಬ್ರು ಅರ್ಜೆಂಟಲ್ಲಿ ಅವರು ಪಾಪ ಕೆಲಸ ಹೋಗೋ ಅರ್ಜೆಂಟಲ್ಲೇ ಸುಮ್ಮನೆ ಹಿಂಗೆ ಅಂತ ಕಳಿಸ್ತಾರೆ, ಅದರಿಂದ ಎಲ್ಲ ಹುಳ್ಕಲ್ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮಕ್ಕಳಿಗೆ ಓರಲ್ ಹೈಜೀನ್ ಹೆಂಗೆ ಮೇಂಟೈನ್ ಮಾಡ್ಬೇಕಂದ್ರೆ, ಫಸ್ಟು ನೈಟ್ ಟೈಮು ಅವ್ರಿಗೆ ಹಾಲು ಕುಡಿಸ್ಬಿಟ್ಟು ಮಲ್ಕ ಫೀಡಿಂಗ್ ಬಾಟ್ಲ್ ಇಟ್ಕೊಂಡೇ ಮಲ್ಕೊತಾರಲ್ಲ, ಅದರಿಂದನೇ ಅವ್ರಿಗೆ ಮೋಸ್ಟ್ ಕಾಮನ್ ರೀಸನ್ ವೈ ಹುಳ್ಕಲ್ ಆಗೋದು.
ಹ್ಮ್. ಓಕೆ.
ಅದು ಹಲ್ಲು ಹಾಲು ಕುಡಿಸ್ಲಿ, ಹಾಲು ಕುಡ್ಸಿದ್ಮೇಲೆ ವಾಶ್ ಮಾಡಿಸಿ ನೀರು ಗೀರು ಕುಡಿಸಿ ಮಲಗಿಸಿದ್ರೆ ಅಟ್ಲೀಸ್ಟ್ ಅವಾಯ್ಡ್ ಆಗುತ್ತೆ.
ಹ್ಮ್ ಹ್ಮ್.
That's most common thing. ಅದು ಬಿಟ್ಟರೆ daily two twice brushing even for the kids most important.
Hmm.
ಪೇಸ್ಟ್ ಫಾರ್ ಮ ಕಿಡ್ಸ್, ಅದು ಮಕ್ಕಳಿಗೆ ಫ್ಲೂರೈಡ್ ಕಂಟೆಂಟ್ ಇರ್ಬೇಕು ಆ ಪೇಸ್ಟಲ್ಲಿ.
ಹ್ಮ್ ಹ್ಮ್.
ಅಂಥ ಪೇಸ್ಟ್ ಯಾವ್ದು ಬೇಕಾದ್ರೂ ಯೂಸ್ ಮಾಡೋದು. ಮಕ್ಕಳಿಗೆ ಅಂತಲೇ ಎಷ್ಟೊಂದು ಫ್ಲೇವರ್ ಫ್ಲೇವರ್ ಆಗಿ ಬಿಟ್ಟಿದ್ದಾರೆ ಈಗ.
ಹ್ಮ್ ಹ್ಮ್ ಹ್ಮ್.
ಆ ಮಗುಗೆ ಯಾವ ಫ್ಲೇವರ್ ಇಷ್ಟನೋ ಆ ಫ್ಲೇವರ್ ಪೇಸ್ಟನ್ನೇ ಹಾಕಿ, ಆದರೆ ಅದರಲ್ಲಿ ಫ್ಲೂರೈಡ್ ಇರಬೇಕು.
ಹ್ಮ್ ಹ್ಮ್ ಹ್ಮ್.
ಅದಿಟ್ಟು ಬ್ರಷ್ ಮಾಡಿಸ್ಬೇಕು.
Okay.
Mandatory, they have to clean. ಇನ್ನೊಂದು ಅನ್ಕೊಂತಾರೆ, ಮಿಲ್ಕ್ ಟೀತ್ ಹೆಂಗಿದ್ರು ಬಿದ್ದೋಗತ್ತಲ್ಲ, ಹಲ್ಲಲ್ಲೂ ಬಿದ್ದೋಗತ್ತೆ, ಅದಕ್ಕೇನಕ್ಕೆ ಟ್ರೀಟ್ಮೆಂಟ್ ಮಾಡಿಸ್ಬೇಕು, ಪರ್ಮನೆಂಟಲ್ಲಿ ಸ್ಟ್ರಾಂಗ್ ಆಗಿ ಬರುತ್ತಲ್ಲ ಅಂತಂದರೆ, ಇವಾಗ ನಮಗೆ ಈ ಮಿಲ್ಕ್ ಟೀತ್ಗೆ ಇನ್ಫೆಕ್ಷನ್ ಆಗಿದ್ರೆ ಅದು ರೂಟ್ ಟಿಪ್ಗೆ ಹೋಗುತ್ತೆ.
ಹ್ಮ್.
ಆ ರೂಟ್ ಟಿಪ್ಗೆ ಹೋದ್ಮೇಲೆ ಅದ್ರ ಕೆಳಗಡೆ ನಮ್ಮ ಪರ್ಮನೆಂಟ್ ಟೀತ್ ಡೆವಲಪ್ ಆಗ್ತಾ ಇರುತ್ತೆ.
ಹ್ಮ್. ಹ್ಮ್.
ಅಕಸ್ಮಾತ್ ಇದು ಏನಾದ್ರು ಇನ್ಫೆಕ್ಷನ್ ನಾವು ಕರೆಕ್ಟ್ ಮಾಡಿಲ್ಲ ಅಂದರೆ ಆಮೇಲೆ ನಮ್ಮ ಪರ್ಮನೆಂಟ್ ಟೀತ್ಗೆ ಎಫೆಕ್ಟ್ ಆಗುತ್ತೆ ಅದು.
Okay.
So it is very important to maintain hygiene of milk teeth also. ಅದನ್ನು ಚೆನ್ನಾಗಿ ನೋಡ್ಕೊಳ್ಳೇಬೇಕು
ಓಕೆ. ಇವತ್ತಲ್ಲ ನಾಳೆ ಅದ್ ಬಿದ್ದು ಹೋಗುತ್ತೆ, ಅದ್ರ ಬಗ್ಗೆ ಯಾಕೆ ಕೇರ್ ಮಾಡ್ಬೇಕು ಅಂತ ಯಾವತ್ತು.
ಅಂತ ಇಗ್ನೋರ್ ಮಾಡಬಾರ್ದು.
ಓಕೆ, ಸೊ ಅದು ಕೂಡ ಎಫೆಕ್ಟ್ ಆಗುತ್ತೆ ಮುಂದೆ ಬರುವಂತ ಪರ್ಮನೆಂಟ್ ಟೀತ್ ಮೇಲೆ ಅದು ಎಫೆಕ್ಟ್ ಮಾಡುತ್ತೆ ಅಂತ.
ಗ್ಯಾರಂಟಿ, ಹೌದು. ಎಷ್ಟೊಂದು ಜನ ಬರ್ತಾರೆ, ಅದು ಮಿಲ್ಕ್ ಟೀತ್ ಎಲ್ಲ ತೆಗೆದುಬಿಡಿ ಸರ್, ಅದೇನಕ್ಕೆ ಟ್ರೀಟ್ಮೆಂಟ್ ಮಾಡ್ಸೋಣ ಅಂತ.
ಹ್ಮ್.
ಅದೇನಾದ್ರು ತೆಗ್ಸಿದ್ರೆ ಅಲ್ಲಿ ಅವ್ರಿಗೆ ಪರ್ಮನೆಂಟ್ ಟೀತ್ ಬರೋದಕ್ಕೆ ಜಾಗ ಕ್ಲೋಸ್ ಆಗಿಬಿಡುತ್ತೆ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಪರ್ಮನೆಂಟ್ ಟೀತ್ ಸೊಟ್ಟ ಬರುತ್ತೆ, ಆಮೇಲೆ ಕ್ಲಿಪ್ ಹಾಕ್ಸೋದು ಎಲ್ಲ ಒಂದಕ್ಕೆ ನಾಲ್ಕು ಟ್ರೀಟ್ಮೆಂಟ್ ಆಗುತ್ತೆ.
ಹ್ಮ್.
ಸೊ ಆ ಎಲ್ಲ ದೇವ್ರು ಕೊಟ್ಟಿರೋದನ್ನೆಲ್ಲದನ್ನು ಕ್ಲೀನಾಗಿ ಇಟ್ಕೋಬೇಕು, ಆವಾಗಲೇ ಎಲ್ಲದು ಸರಿಗಿರೋದು.
ಹ್ಮ್. ಓಕೆ, ಸ್ಟ್ರೆಸ್ ಹಾಗೇನೆ ಓರಲ್ ಹೆಲ್ತ್ಗೆ ಕನೆಕ್ಷನ್ಸ್ ಇದೆಯಾ ಅಂತ?
ಹಾಂ, ಇದೆ. ಸೊ ಕೆಲವೊಬ್ರಿಗೆ ಡ್ಯೂರಿಂಗ್ ಸರಿಗೆ ನಿದ್ದೆ ಮಾಡಿಲ್ಲ, ಊಟ ಟೈಮಿಗೆ ಮಾಡಿಲ್ಲ, ಹಾರ್ಮೋನಲ್ ಚೇಂಜಸ್ ಆದಾಗ ಏನಾಗುತ್ತೆ, ಬಾಯಲ್ಲಿ ಹುಣ್ಣಾಗೋಕ್ಕೆ ಶುರು ಆಗ್ಬಿಡುತ್ತೆ.
ಹ್ಮ್.
So this is most common thing which I see. ಆದರೆ it is ಆ ಹುಣ್ಣು ಥರ ಆಗುತ್ತೆ. ಆ ಹುಣ್ಣು ವಿತಿನ್ ಸೆವೆನ್ ಡೇಸ್ ಹೊಟ್ಟೋಗುತ್ತೆ.
ಹ್ಮ್ ಹ್ಮ್.
So stress also is one more reason ಈ ಹುಣ್ಣಾಗೋದಕ್ಕೆಲ್ಲ ಅದನ್ನು ಒಂದು ಕಾರಣ.
ಓಕೆ, ಸೊ ಸ್ಟ್ರೆಸ್ ಜಾಸ್ತಿ ಇತ್ತು ಅಂದಾಗ ಅದು Oral Health ಮೇಲೆ ಎಫೆಕ್ಟ್ ಮಾಡೇ ಮಾಡುತ್ತೆ.
ಎಫೆಕ್ಟ್ ಆಗತ್ತೆ. ಇನ್ನೊಂದು most important and common problem ಸ್ಟ್ರೆಸ್ಗೆ ಅಂತಲ್ಲ, ಎಷ್ಟೊಂದು ಜನಕ್ಕೆ ಇವಾಗ ನಾರ್ಮಲಿನೇ ಸುಮ್ಮನೆ ಹಲ್ಲು ಕಚ್ಚೋ ಅಭ್ಯಾಸ ಇದ್ಬಿಡುತ್ತೆ.
ಹ್ಮ್.
ಸುಮ್ಮನೆ ಏನೋ ಯೋಚನೆ ಮಾಡ್ಕೊಂಡು ಕಚ್ತಾ ಇರ್ತಾರೆ, ತಾಯಿ ಮಲ್ಕೊಂಡಾಗ್ಲೂ ಹಂಗೆ ಕಚ್ತಾ ಇರ್ತಾರೆ. That is the most common. Stress ಇದ್ದಾಗಲೂ ಅದು ಹಾಗೆ ಕ ಇಲ್ಲ ಕೋಪ ಬಂದಾಗ ಅವ್ರಿಗೆಲ್ಲೂ ತೋರ್ಸೋಕ್ಕಾಗಲ್ಲ, ಹಲ್ಲು ಕಚ್ತಾರೆ. That is the very ಅದು ಆ ಪ್ರಾಬ್ಲಮ್ನ ಗ್ಯಾರಂಟಿ ಅವರು ಅದನ್ನು ಸ್ಟಾಪ್ ಮಾಡಲೇಬೇಕು. ಇಲ್ಲಾಂದರೆ ಅವ್ರದ್ದು ಹಲ್ಲೆಲ್ಲ ಸವಿಯುತ್ತೆ. ಬೈ ಐವತ್ತು ವರ್ಷದಲ್ಲಿ ಎಲ್ಲ ಹಲ್ಗೂ ರೂಟ್ ಕೆನಾಲ್ ಮಾಡಿಸ್ಕೋಬೇಕಾಗುತ್ತೆ. So one more thing I wanted to tell what stress can do to the oral cavity.
Okay.
Yeah,
Oh so oral health ಅನ್ನ ಮೇಂಟೈನ್ ಮಾಡ್ಬೇಕಂದ್ರೆ ಈಗ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಈ ಒಂದು ರೂಲ್ಸ್ ಅನ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ Oral Health ಚೆನ್ನಾಗಿರುತ್ತೆ. ಓರಲ್ ಹೈಜೀನ್ ಅನ್ನ ಮೇಂಟೈನ್ ಮಾಡ್ಬೇಕು ಅಂದ್ರೆ ಯಾವ್ದೆಲ್ಲ doctor?
okay, first proper brushing technique. ಆಗಲೇ ಹೇಳ್ದಂಗೆ ಅಪ್ ಆ್ಯಂಡ್ ಡೌನ್ ಬ್ರಷಿಂಗ್ ಮಾಡಬೇಕು, ಸಾಫ್ಟ್ ಬ್ರಷ್ ಯೂಸ್ ಮಾಡಬೇಕು, ಟೂ ಟೈಮ್ಸ್ ಬ್ರಷ್ ಮಾಡಲೇಬೇಕು, ಬೆಳಗ್ಗೆ ಒಂದು ಸತಿ, ನೈಟ್ ಒಂದು ಸತಿ. ಆಮೇಲೆ ನೈಟ್ ಟೈಮ್ ಮಾತ್ರ ಫ್ಲಾಸ್ ಮಾಡಲೇಬೇಕು before brushing, and warm water salt gargle after brushing in the night. ಇಷ್ಟು ಮಾಡಿದ್ರೆ ನೋಡಿ, ಹಲ್ಲು ನಡುವೆ ಊಟ ಸಿಗಾಕೊಂಡ್ರೆ ಹಲ್ಲಿಗೆ ತೊಂದರೆ ಬರುತ್ತೆ. ಇಷ್ಟು ಮಾಡಿದ್ಮೇಲೆ ಹಲ್ಲು ಸುತ್ತ ಏನು ಸಿಗಾಕೊಳ್ಳೋಕೆ ಚಾನ್ಸೇ ಇಲ್ಲ ಅಲ್ಲ.
ಹೌದು.
So it will be healthy only. So that's the simple golden
hmm hmm. so ಅವಾಗ dentist ಹತ್ರ ಹೋಗುವಂತ ಅಷ್ಟ್ ಅಂತ ಹೆಚ್ಚಾಗಿ ಹೋಗುವಂತ ಅನಿವಾರ್ಯತೆ ಬರೋದಿಲ್ಲ.
guarantee. ನಾನು ಹೇಳೋದು ಇಷ್ಟೇ.
ರೆಗ್ಯುಲರ್ ಚೆಕಪ್ಗೆ ಬರ್ಬೇಕಾಗತ್ತಾ?
ಹಾಂ, ಇಷ್ಟೆಲ್ಲ ಮಾಡಿದ್ಮೇಲೆ ಅಟ್ಲೀಸ್ಟ್ ಸಿಕ್ಸ್ ವರ್ಷಕ್ಕೆ ಒಂದ್ಸತಿನಾರು ಅವ್ರು ಚೆಕಪ್ ಮಾಡಿಸಿ.
ಹ್ಮ್.
ನಾವು ಇಷ್ಟೆಲ್ಲ ಮೇಂಟೈನ್ ಮಾಡಿದ್ರು ಅಲ್ಲೇನಾದ್ರು ಸ್ಟೇನ್ ಇತ್ತಾ, ಮಿನಿಮಲ್ ಡೆಪಾಸಿಟ್ ಒಂದೊಂದು ಕಡೆ ಫ್ಲಾಸ್ ಹೋಗಿಲ್ಲ, ಬ್ರಷ್ ಹೋಗಿಲ್ಲ, ಅಲ್ಲಿ ಡೆಪಾಸಿಟ್ಸ್ ಇತ್ತಾ, ಇಲ್ಲ ಏನಾದ್ರು ಇನಿಷಿಯಲ್ ಡಿಕೆ ಇತ್ತಾ, ಅವಾಗ ಅವಾಗಲೇ ಸರಿ ಮಾಡಿಸ್ಕೊಂಬಿಟ್ರೆ ಅದು ಇನ್ನೂ ದೊಡ್ಡ ಪ್ರಾಬ್ಲಮ್ ಆಗೋದಕ್ಕೆ ಹೋಗೋದಿಲ್ಲ.
ಹ್ಮ್.
ಸೊ ಅದಕ್ಕೋಸ್ಕರನೇ regular maintenance and routine checkup is important.
ಹ್ಮ್ ಹ್ಮ್ ಹ್ಮ್. Okay doctor, ಕೊನೆಯದಾಗಿ ಏನಾದರೂ ಹೇಳಕ್ ಇಷ್ಟಪಡ್ತೀರಾ Oral Health ಬಗ್ಗೆ?
So Oral health, so ಇನ್ನು ಇನ್ನೊಂದು ಹೇಳಬೇಕಾಗಿತ್ತು ನಾನು.
ಹ್ಮ್.
ಇವಾಗ ನೈಟ್ ಟೈಮ್ ಬ್ರಷ್ ಮಾಡಿ ಮಲ್ಕೊಂಡ್ಮೇಲೆ ಬೆಳಗ್ಗೆ ಎದ್ದು ಮತ್ತೆ ಬ್ರಷ್ ಮಾಡೋದ್ರಲ್ಲಿ ಏನು ಡೆಪಾಸಿಟ್ಸ್ ಇರೋದ್ರ ಇಲ್ಲದೆ ಇರೋದ್ರೆ ಏನು ಅರ್ಥ ಇಲ್ಲ.
ಹ್ಮ್. ಹ್ಮ್.
ಸೊ ಬೆಳಗ್ಗೆ ನೀವು ಬ್ರೇಷ್ ಬ್ರೇಕ್ಫಾಸ್ಟ್ ತಿಂದ ಮೇಲೆ ಬ್ರಷಿಂಗ್ ಮಾಡಿದ್ರೆ ನೈಟ್ ಹೆಂಗಿದ್ರು ಏನೂ ಇಲ್ಲ, ಬ್ರೇಕ್ಫಾಸ್ಟ್ ತಿಂದಮೇಲೆ ಸ್ವಲ್ಪ ಇರುತ್ತೆ ಡೆಪಾಸಿಟ್ಸು, ಅದನ್ನು ಕ್ಲೀನಾಗಿ ಬ್ರಷ್ ಮಾಡ್ಕೊಂಡ್ಬಿಟ್ರೆ ಇನ್ನು ಮಧ್ಯಾಹ್ನದ ಊಟದ ಮಾತ್ರ ಇರುತ್ತೆ, ಅದನ್ನು ನೀವು ಸಂಜೆ ತೆಕ್ಕೊಂಬಿಡ್ತೀರ.
ಹ್ಮ್ ಹ್ಮ್.
So there'll be no food deposits, your oral hygiene ಇನ್ನೂ ಚೆನ್ನಾಗಿರುತ್ತೆ ಆ್ಯಂಡ್ ಇನ್ನು ಮುಂದೆ ಯಾವುದು ಹಲ್ಲಿನ ತೊಂದರೆ ಬರದೇ ಇರೋಂಗೆ ನೋಡ್ಕೊಳ್ಳುತ್ತೆ ಅದೇನೆ.
ಹ. ಹ್ಮ್. ಓಕೆ, ಸೊ ರಾತ್ರಿ ಬ್ರಷ್ ಮಾಡಿದ್ವಿ ಅಂತ ಹೇಳಿದ್ರೆ ಮಾರ್ನಿಂಗ್ ಮತ್ತೆ ಬ್ರಷ್ ಮಾಡಿ ತಿನ್ನೋ ಅವಶ್ಯಕತೆ ಇಲ್ಲ, ಬ್ರಷ್ ಮಾಡ್ದೇನೆ ಹಾ.
ಬಾಯಿ ಮುಕ್ಕಳಿಸ್ಕೊಂಡು ತಿಂದ್ಬಿಟ್ಟು ಆಮೇಲೆ ಬ್ರಷ್ ಮಾಡಿ
ಆಮೇಲೆ ಬ್ರಷ್ ಮಾಡಬಹುದು ಅಂತ. ಸೊ ಓ ಹೋಲ್ ಡೇ ಅದು ಒಂದ್ ರೀತಿ ಬಾಯಲ್ಲಿ ಹೈಜಿನ್ ಇರುತ್ತೆ ಅಂತ, ಅಟ್ಲೀಸ್ಟ್ ಮಧ್ಯಾಹ್ನದವರೆಗೂ ಇದ್ದೇ ಇರುತ್ತೆ ಅಂತ.
ಫ್ರೆಶ್ ಆಗಿರುತ್ತೆ, ಗ್ಯಾರಂಟಿ.
ಇನ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಡಾಕ್ಟರ್, ಈಗ ರಾತ್ರಿ ಹಲ್ಲು ಉಜ್ಜೋದಿಲ್ಲ, ಅಂದ್ರೆ ಉಜ್ಬೋದು ಉಜ್ಜದೆ ಇರ್ಬೋದು ಸೆಕೆಂಡರಿ, ಆದ್ರೆ ಬೆಳಗ್ಗೆ ಎದ್ದು ಹಲ್ಲು ಉಜ್ಜೋಕ್ಕಿಂತ ಮುಂಚೆನೆ ಕೆಲವರು ನೀರ್ ಕುಡಿತಾರೆ, ಇನ್ ಕೆಲವರು ಬೆಡ್ ಕಾಫಿ ಟೀ ಎಲ್ಲ ಕುಡಿತಾರೆ.
ಹ್ಞೂ ಹ್ಞೂ
ಇದ್ ನಿಜವಾಗಿಯೂ ಬೆಸ್ಟಾ?
ಬ್ರಷ್ ನೈಟ್ ಮಾಡಿ ಬೆಳಗ್ಗೆ ಹಂಗೆ ಮಾಡಿದ್ರೆ ಓಕೆ.
ಹ್ಮ್.
ಬ್ರಷ್ ಮಾಡದೇ ಇದ್ದರೆ ನೈಟೆಲ್ಲ ಫುಲ್ ಬ್ಯಾಕ್ಟೀರಿಯಾ ಎಲ್ಲ ತಿನ್ಕೊಂಡೋಗಿರುತ್ತೆ, ಬಾಯಿ ವಾಸನೆ ಬರ್ತಾ ಇರುತ್ತೆ, ಮತ್ತೆ ಕಾಫಿ ಕುಡಿದ್ರೆ ಅದೆಲ್ಲ ಮತ್ತೆ ಒಳಗಡೆ ಹೋಗುತ್ತೆ.
ಹ್ಮ್ ಹ್ಮ್.
ನೀವು ಕೇಳ್ತಾ ಇರೋದೇನೆಂದರೆ actually there is one study, ಬೆಳಗ್ಗೆ ಎದ್ದಿದ ತಕ್ಷಣ ನೀವು ನೀರು ಇಲ್ಲ ಕಾಫಿ ಹಂಗೆ ನಿಮ್ಮ ಬಾಯಿ ಮುಕ್ಕಳಿಸಿ ನೀರು ಕುಡಿದ್ರೆ ಆ ಬಾಡಿ ಡಿಫೆನ್ಸ್ ಮೆಕ್ಯಾನಿಸಮ್ ಎಲ್ಲ ಅದು ಆ್ಯಂಟಿಬಯೋಟಿಕ್ಸ್ ಇರುತ್ತೆ, ಆ್ಯಂಟಿಬಾಡೀಸ್ ಇರುತ್ತೆ, ಬಾಡೀಲಿ ಕುಡಿಯೋದು ಒಳಗಡೆ ಹೋಗುತ್ತೆ ಅನ್ನೋದು ಒಳ್ಳೆಯದು ಅಂತ.
ಹ್ಮ್. ಹ್ಮ್. ಹ್ಮ್ ಅಂದ್ರೆ ಸಲೈವ. ಹ. ಹ್ಮ್. ಹ್ಮ್.
That is the principal concept ಅದು ನೀವು ಕೇಳಿದ ಕ್ವಶನ್ನು.
ಹ್ಮ್ ಹ್ಮ್ ಹ್ಮ್.
ಬಟ್ ಅದು ನಾವು ನೈಟ್ ಬ್ರಷೇ ಮಾಡ್ದಲೇ ಇವೆಲ್ಲ ಇದೆಲ್ಲ ಮಾಡಿಕೊಂಡು ಬೆಳಗ್ಗೆ ತೊಗೊಂಡ್ರೆ ಅದಾಗಲೇ I would not recommend that.
ಹೌದು. Okay, ಹಿಂದಿನ ದಿನ ಬ್ರಷ್ ಮಾಡಿದ್ರೆ ಓಕೆ, ಏನು ತೊಂದರೆ ಆಗೋದಿಲ್ಲ.
ಹಾಂ, ಬೆಳಗ್ಗೆ obviously it will be good.
ಹಾ, ಇಲ್ಲಾಂದ್ರೆ ಪ್ರೀವಿಯಸ್ ಹೋಲ್ ಡೇದ್ದು ಬ್ಯಾಕ್ಟೀರಿಯಾ ಎಲ್ಲ ಬಾಯಲ್ಲಿ ಹಂಗೆ.
ಹಾಂ, ಎಲ್ಲ ಪಾಪ ಎಲ್ಲ ಬ್ಯಾಕ್ಟೀರಿಯಾಗೆಲ್ಲ ನಿಮ್ಮ ಬಾಯಲ್ಲಿ ಫುಲ್ ಮೀಲ್ಸ್ ಆಗಿರುತ್ತೆ, ಬೆಳಗ್ಗೆ ಅದೇ ನಿಮ್ಮ ಬಾಯಿ ಒಳಗಡೆನೆ ಹೋಗುತ್ತೆ.
ಹ್ಮ್. <laughs> ಹೌದು. Thank you doctor, thank you so much. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ Oral Health ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ. ಸೊ ಯಾವ ರೀತಿಯಾಗಿ ಬ್ರಷ್ ಮಾಡಬೇಕು, ಮಕ್ಕಳ ಹಲ್ಲಿನ ಕೇರ್ ಯಾವ ರೀತಿಯಾಗಿ ಮಾಡಬೇಕಾಗತ್ತೆ, ನಾವ್ ಎಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ವಿ, ಸೊ ಎಲ್ಲ ವಿಚಾರದ ಬಗ್ಗೆ ತುಂಬಾ ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you, thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬಾಯಿಯ ಆರೋಗ್ಯದ ಬಗ್ಗೆ ಡಾಕ್ಟರ್ ಹೆಚ್ಚಿನ ಮಾಹಿತಿಯನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ನಮ್ಮ ಇಡೀ ದೇಹವನ್ನ ನಾವು ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ರೆ ಇಡೀ ದೇಹದ ಆರೋಗ್ಯಕ್ಕೂ ಹಾಗೇನೆ ಬಾಯಿಯ ಆರೋಗ್ಯಕ್ಕೂ ಯಾವ ರೀತಿಯಾಗಿ ಕನೆಕ್ಷನ್ಸ್ ಇದೆ, ಎಲ್ಲ ವಿಚಾರವನ್ನ ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ vijaya karnataka health ಪೇಜ್ನಲ್ಲಿ ನೀವು ನೋಡಬಹುದು.